ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೂ ನಮ್ಮ ನಾನೋ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ಇದೀಗ ನಾವು ಎಂಟನೇ ತರಗತಿಯ ಎರಡನೇ ಪಾಠವನ್ನು ಮಾಡ್ತಾ ಇದ್ದು, ಅದು ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು ಎನ್ನುವಂಥದ್ದು. ಸೊ ಈಗಾಗಲೇ ನಾವು ಇದಕ್ಕೆ ಸಂಬಂಧಿಸಿದಂತೆ ಒಂದು ಪ್ಲೇಲಿಸ್ಟನ್ನು ಸಹ ಮಾಡಿದ್ದೇನೆ. ಅದರಲ್ಲಿ ನಿಮಗೆ ಸಂಪೂರ್ಣವಾಗಿ ಎಲ್ಲ ರೀತಿಯ ಎಂಟನೇ ತರಗತಿ ಪಾಠಗಳು ಸಿಗ್ತಾ ಹೋಗ್ತವೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ರೀತಿಯ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇದೀಗ ಈ ಈ ಪಾಠವನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ಇದು ಟೆಟ್ನ ದೃಷ್ಟಿಕೋನ ನೋಡಿದ್ರೆ ಕಂಪಲ್ಸರಿ ಒಂದರಿಂದ ಎರಡು ಅಂಕಗಳು ಬಂದೇ ಬರುತ್ತೆ. ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೆ ಎರಡರ ದೃಷ್ಟಿಕೋನ ನೋಡಿದ್ರೆ ಒಂದು ಅಂಕ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಸೊ ಯಾವ ಭಾಗದಿಂದ ಬರ್ತವೆ, ಸೊ ಯಾವಾಗಲೆಲ್ಲ ಯಾವ ರೀತಿ ತಿಳ್ಕೊಬೇಕು ಎಂಬುದ್ರ ಬಗ್ಗೆ ನಾನು ಆದಷ್ಟು ಬೇಗ ತುಂಬ ಶಾರ್ಟ್ ಕಟ್ಟಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ಗೆ ಸೂಕ್ಷ್ಮ ಜೀವಿಗಳು ಅಂತಂದರೆ ಏನು ಎಂಬುದ್ರ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಸೊ ಯಾವುದು ನಮಗೆ ಬರಿಗಣ್ಣಿಗೆ ಕಾಣಿಸೋದಿಲ್ಲೋ ಅವುಗಳನ್ನ ನಾವು ಸೂಕ್ಷ್ಮ ಜೀವಿಗಳು ಅಥವಾ ಸೂಕ್ಷ್ಮಾಣುಗಳು, ಮೈಕ್ರೋ ಆರ್ಗ್ಯಾನಿಸಮ್ಸ್ ಅಥವಾ ಮೈಕ್ರೋಬ್ಸ್ ಅಂತ ಕರಿತಾ ಹೋಗ್ತೀವಿ. ಇನ್ನು ಈ ಸೂಕ್ಷ್ಮ ಜೀವಿಗಳು ಏನು ಅಂತಂದರೆ, ಸೊ ಈ ಸೂಕ್ಷ್ಮ ಜೀವಿಗಳಲ್ಲಿ ನಾಲ್ಕು ಭಾಗಗಳಾಗಿ ನಾವು ಮಾಡ್ಕೋತೀವಿ ಪ್ರಮುಖವಾಗಿ. ಸೊ ಯಾವ್ಯಾವ ಅಂತಂದರೆ ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಪ್ರೋಟೋಸೋವಾ, ಶೈವಲಗಳು. ಸೊ ಇದ್ರ ಜೊತೆಗೆ ವೈರಸ್ಗಳು ಸಹ ನಮಗೆ ಯಾವ ರೀತಿ ಕಾಣಿಸ್ತವೆ, ಸೂಕ್ಷ್ಮ ಜೀವಿಗಳ ರೀತಿಯೇ ಕಾಣಿಸ್ತವೆ. ಆದರೆ ಅವು ಇವುಗಳಿಗಿಂತ ಸ್ವಲ್ಪ ವಿಭಿನ್ನವಾಗಿರ್ತವೆ. ಸೊ ಅವೇನು ಮಾಡ್ತವೆ ಅಂತಂದರೆ, ಅವು ವೈರಸ್ಗಳು ಸಹ ಸೂಕ್ಷ್ಮ ಗಾತ್ರದವೇ, ಆದರೂ ಸಹ ಇತರ ಸೂಕ್ಷ್ಮ ಜೀವಿಗಳಿಗಿಂತ ವಿಭಿನ್ನವಾಗಿವೆ. ಅವುಗಳು ಆತಿಥೇಯ ಜೀವಕೋಶದೊಳಗೆ ಮಾತ್ರ ಸಂತಾನೋತ್ಪತ್ತಿ ಮಾಡ್ತವೆ. ಅದಕ್ಕೆ ಯಾವುದಾದ್ರೂ ಒಂದು ಜೀವಿ ಸಿಗಬೇಕು. ಸೊ ಅದಿನ್ ಕೇಸ್ ಇವಾಗ ಎಲ್ಲಾದರೂ ವಾತಾವರಣದಲ್ಲಿದೆ ಅಂತಂದರೆ ಅಲ್ಲಿ ಅದು ಸಂತಾನೋತ್ಪತ್ತಿ ಮಾಡೋದಿಲ್ಲ. ಯಾವುದಾದ್ರೂ ಒಂದು ಜೀವಿ ಒಳಗಡೆ ಅದು ಪ್ರವೇಶ ಪಡೆದ ನಂತರ ಅಲ್ಲಿರುವಂಥ ಕೋಶಗಳೊಡನೆ ಅದು ಸಂತಾನೋತ್ಪತ್ತಿ ಮಾಡ್ತಾ ಹೋಗುತ್ತೆ. ಅದರಿಂದ ಇದು ಸೂಕ್ಷ್ಮ ಜೀವಿಗಳಿಗಿಂತ ವಿಭಿನ್ನವಾಗಿದೆ ವೈರಸ್ ಅಂತ. ಅದು ಒಂದು ಬ್ಯಾಕ್ಟೀರಿಯಾ ಆಗಿರ್ಬೋದು, ಸಸ್ಯ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು. ಸೊ ಯಾವುದಾದ್ರೂ ಒಂದು ಜೀವಿ ಒಳಗೆ ಅದು ಪ್ರವೇಶ ಮಾಡಬೇಕು, ಆವಾಗಲೇ ಅದು ಆಕ್ಟಿವ್ ಆಗ್ತಾ ಹೋಗೋದು. ಇನ್ನು ಈ ವೈರಸ್ಗಳಿಂದ ಶೀತ ಬರ್ಬೋದು, ಇನ್ಫ್ಲೂಯೆನ್ಸಾ ಬರ್ಬೋದು, ಪೋಲಿಯೋ, ಸಿತಾಳೆ ಸಿಡ್ಬು, ಸೊ ಈ ಮುಂತಾದ ರೋಗಗಳು ಸಹ ನಮಗೆ ಬರ್ತಾ ಹೋಗ್ತವೆ. ಸೊ ಅದು ಯಾವ ರೀತಿಯಾಗಿ ಬರ್ತವೆ, ಸೊ ಅಂದರೆ ಯಾವ ಒಂದು ವೈರಸ್ಗಳಿಂದ ಬರಬಹುದು ಎಂಬುದರ ಬಗ್ಗೆ ಈ ಪಾಠದಲ್ಲಿ ಸಂಪೂರ್ಣವಾಗಿ ನಾವು ತಿಳ್ಕೊಳ್ತಾ ಹೋಗ್ತೀವಿ. ಇನ್ನು ಈ ವೈರಸ್ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ಅದ್ರ ಜೊತೆಗೆ ಪ್ರೋಟೋಸೋವಾಗಳಿದ್ದಾವೆ. ಪ್ರೋಟೋಸೋವಾಗಳು ಸಹ ಈಗ ಮನುಷ್ಯನಿಗೆ ಬರುವಂಥ ಬೇದಿ ಆಗಿರ್ಬೋದು, ಮಲೇರಿಯಾಗಳಾಗಿರ್ಬೋದು, ಮಲೇರಿಯಾ ಅಂತ ರೋಗ ಆಗಿರಬಹುದು. ಸೊ ಅಂಥವುಗಳಿಗೆ ಯಾವ್ದು ಕಾರಣ ಆಗುತ್ತೆ, ಪ್ರೋಟೋಸೋವಾಗಳಿಂದ ಬರ್ತಾ ಹೋಗ್ತವೆ. ಇನ್ನು ಟೈಫಾಯ್ಡ್, ಕ್ಷಯ ರೋಗಗಳು, ಸೊ ಇವೆಲ್ಲ ಸಹ ಯಾವ್ದರಿಂದ ಬರ್ತವೆ, ಬ್ಯಾಕ್ಟೀರಿಯಾಗಳಿಂದ ಉಂಟಾಗ್ತಾ ಹೋಗ್ತವೆ. ಇವಷ್ಟೇನಾ ಅಂತಂದರೆ ಸೊ ನಾವು ನೋಡ್ತಾ ಹೋಗ್ತೀವಿ. ಸೊ ಸೂಕ್ಷ್ಮಜೀವಿಗಳು ಶತ್ರು ಎನ್ನುವಂಥ ಭಾಗದಲ್ಲಿ ಈ ಒಂದು ಯಾವೆಲ್ಲ ರೋಗಗಳು ನಮಗೆ ಬರ್ತವೆ ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋಗ್ತೀವಿ. ಸೊ ಮೊದಲಿಗೆ ನಾವೇನು ನೋಡೋಣ ಅಂತಂದರೆ, ಸೊ ಕೆಲವೊಂದಿಷ್ಟು ಸೂಕ್ಷ್ಮಜೀವಿಗಳನ್ನು ನೋಡ್ತಾ ಹೋಗೋಣ. ಸೊ ಬ್ಯಾಕ್ಟೀರಿಯಾಗಳನ್ನು ನಾವು ಸೊ ಸೂಕ್ಷ್ಮಜೀವಿಗಳು ನಮಗೆ ಬರಿಗಣ್ಣಿಗೆ ಕಾಣಿಸೋದಿಲ್ಲ. ಸೂಕ್ಷ್ಮದರ್ಶಕದ ಮುಖಾಂತರ ನೋಡಿದಾಗ ನಮಗೆ ಈ ರೀತಿಯ ಒಂದು ರಚನೆಗಳು ಕಾಣಿಸ್ತಾ ಹೋಗ್ತವೆ. ಇನ್ನು ಅದ್ರ ಜೊತೆಗೆ ಕೆಲವೊಂದಿಷ್ಟು ಶೈವಲಗಳು, ಕ್ಲಮಿಡಾಮೋನಸ್ ಮತ್ತು ಸ್ಪೈರೋಗೈರಾ. ಸೊ ದಯವಿಟ್ಟು ನೆನ್ಪಿಟ್ಕೊಳ್ಳಿ ಅಥವಾ ಪಾಯಿಂಟ್ ಮಾಡ್ಕೊಳ್ಳಿ. ಶೈವಲಗಳು ಪ್ರೋಟೋಸೋವಾಗಳ ಮೇಲೆ ನಿಮಗೆ ಹಲವಾರು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಇದ್ರ ಮೇಲೆ ನಿಮಗೆ ಟೆಟ್ಗೆ ಒಂದು ಒಂದು ಸ್ವಲ್ಪ ಗಮನ ಇರಲಿ. ಒಂದು ಕ್ಲಮಿಡೋಮೋನಸ್ ಮತ್ತೊಂದು ಸ್ಪೈರೋಗೈರಾ, ಇವೆಲ್ಲವೂ ಸಹ ಶೈವಲಗಳಿಗೆ ಸೇರುತ್ತೆ. ಪ್ರೋಟೋಸೋವಾಗಳು ಅಂತಂದರೆ ಅಮೀಬಾ ಮತ್ತು ಪ್ಯಾರಾಮಿಷಿಯಂ. ಸೊ ಅದಾದ ನಂತರ ಶಿಲೀಂಧ್ರಗಳು. ಸೊ ಶಿಲೀಂಧ್ರಗಳು ಯಾವ್ಯಾವು? ಪೆನ್ಸಿಲಿಯಂ ಆಗಿರ್ಬೋದು, ಆಸ್ಪರ್ಜಿಲ್ಲಸ್ ಆಗಿರ್ಬೋದು, ಬ್ರೆಡ್ ಮೋಲ್ಡ್ ಆಗಿರ್ಬೋದು. ಸೊ ಇವೆಲ್ಲ ಸಹ ಶಿಲೀಂಧ್ರಗಳು. ಇನ್ನು ವೈರಸ್ಗಳು ಯಾವ ರೀತಿಯಾಗಿರ್ತವೆ ಅಂದರೆ ಸೊ ಈ ರೀತಿಯಾಗಿ ವೈರಸ್ಗಳು ಇರ್ತವೆ. ಹಾಗಾದ್ರೆ ಇವೆಲ್ಲ ಎಲ್ಲಿ ವಾಸ ಮಾಡ್ತವೆ ಸೂಕ್ಷ್ಮಜೀವಿಗಳು ಅಂತಂದ್ರೆ, ಸೂಕ್ಷ್ಮಜೀವಿಗಳು ಬ್ಯಾಕ್ಟೀರಿಯಾ ಮತ್ತು ಕೆಲವು ಶೈವಗಳು ಪ್ರೋಟೋಜೋವಾಗಳಂತೆ ಕೆಲವು ಏಕಕೋಶಿ ಆಗಿರ್ತವೆ, ಕೆಲವು ಬಹುಕೋಶಿ ಆಗಿರ್ತವೆ. ಸೊ ಇವೆಲ್ಲೆಲ್ಲೆಲ್ಲ ವಾಸ ಮಾಡ್ತವೆ ಅಂತಂದ್ರೆ ಶೀತ ಪ್ರದೇಶದಿಂದ ಹಿಡಿದು ಮರುಭೂಮಿಯಿಂದ ಹಿಡಿದು ಜೋಗು ಪ್ರದೇಶಗಳಂತಹ ಎಲ್ಲಾ ವಿವಿಧ ವಾತಾವರಣಗಳಲ್ಲಿ ಈ ಸೂಕ್ಷ್ಮಜೀವಿಗಳು ವಾಸ ಮಾಡ್ತಾ ಹೋಗ್ತವೆ. ಅಂತಂದ್ರೆ ಪ್ರತಿಯೊಂದು ಜೀವಿಯಲ್ಲಿ ಸಹ ಇವು ವಾಸ ಮಾಡ್ತಾ ಹೋಗ್ತವೆ, ಪ್ರತಿಯೊಂದು ಕಡೆನೂ ಸಹ ಇವು ವಾಸ ಮಾಡ್ತಾ ಹೋಗ್ತವೆ. ಹಾಗಾದ್ರೆ ಸೂಕ್ಷ್ಮ ಜೀವಿಗಳು ಮತ್ತೆ ನಾವು, ನಮಗೂ ಮತ್ತೆ ಸೂಕ್ಷ್ಮ ಜೀವಿಗಳಿಗೆ ಏನು ಸಂಬಂಧ ಇದೆ? ಕೆಲವೊಂದಿಷ್ಟು ಸೂಕ್ಷ್ಮ ಜೀವಿಗಳು ನಮಗೆ ತುಂಬಾ ಪ್ರಯೋಜನಕಾರಿ ಆಗ್ತವೆ, ಆದ್ರೆ ಇನ್ನೊಂದು ಕೆಲವೊಂದಿಷ್ಟು ಜೀವಿಗಳು ನಮಗೆ, ಸೂಕ್ಷ್ಮ ಜೀವಿಗಳು ನಮಗೆ ಹಾನಿಕಾರಕ ಮತ್ತೆ ರೋಗಗಳನ್ನು ಸಹ ತಂದೊಡ್ತವೆ. ಹಾಗಾದ್ರೆ ಆ ಸ್ನೇಹಿ ಸೂಕ್ಷ್ಮ ಜೀವಿಗಳು ಯಾವ್ಯಾವು, ಶತ್ರು ಸೂಕ್ಷ್ಮ ಜೀವಿಗಳು ಯಾವ್ಯಾವು ಎಂಬುದ್ರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗ್ತೀವಿ. ಸೊ ಮೊದಲಿಗೆ ಸ್ನೇಹಿ ಸೂಕ್ಷ್ಮ ಜೀವಿಗಳು. ಸೊ ಹೆಸರಲ್ಲೇ ಇದೆ, ಸ್ನೇಹಿ ಅಂತಂದ್ರೆ ನಮಗೆ ಉಪಯೋಗವಾಗುವಂಥದ್ದು, ನಮಗೆ ಸಹಾಯವಾಗುವಂಥದ್ದು. ಸೊ ಹೆಸರು ಹೇಳುವಂಥದ್ದು. ಸೊ ಯಾವ್ಯಾವುದು ಅನ್ನೋದಾದ್ರೆ, ಸೊ ಮೊದಲಿಗೆ ಇಲ್ಲೇ ಕೊಟ್ಟಿದ್ದಾರೆ ಮೊಸರು, ಬ್ರೆಡ್, ಕೇಕ್ ತಯಾರಿಕೆಗೆ ಅಂತ. ಸೊ ಅನಾದಿ ಕಾಲದಿಂದಲೂ ಸೂಕ್ಷ್ಮ ಜೀವಿಗಳನ್ನ ಮದ್ಯದ ಉತ್ಪಾದನೆಯಲ್ಲಿ ಬಳಸಲಾಗುತ್ತೆ. ಸೊ ಹಾಗಾದ್ರೆ ಮದ್ಯಕ್ಕೆ ಯಾವ್ದನ್ನ ಬಳಸ್ತೀವಿ? ಸೊ ಅವೆಲ್ಲ ಜೀವಿಗಳು ಯಾವ ಸೂಕ್ಷ್ಮ ಜೀವಿಗಳು ಯಾವ್ಯಾವ ಎಂಬುದ್ರ ಬಗ್ಗೆ ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಮೊಸರು ಮತ್ತೆ ಬ್ರೆಡ್ ತಯಾರಿಕೆ. ಸೊ ಇದ್ರ ಬಗ್ಗೆ ನಿಮ್ಗೆ ಗೊತ್ತೇ ಇರುತ್ತೆ. ಸಾಮಾನ್ಯವಾಗಿ ಮೊಸರು ಮತ್ತೆ ಬ್ರೆಡ್ ತಯಾರಿಕೆಗೆ ಸೊ ಒಂದು ಬ್ಯಾಕ್ಟೀರಿಯಾ ಹೆವಿ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ಮೊಸರಿಗೆ ಒಂದು ಬ್ಯಾಕ್ಟೀರಿಯಾ ಹೆವಿ ಇಂಪಾರ್ಟೆಂಟ್ ಆಗುತ್ತೆ, ಲ್ಯಾಕ್ಟೋಬ್ಯಾಸಿಲಸ್ ಎನ್ನುವಂಥದ್ದು. ಸೊ ಒಂದನ್ನ ನೆನಪಿಡಿ, ಒಂದು ಟ್ರಿಕ್ಸ್ನ ನೆನಪಿಟ್ಕೊಳ್ಳಿ, ಎಲ್ಲೆಲ್ಲಿ ಹಾಲಿನ ಉತ್ಪಾದಕಗಳು ಬರ್ತವೋ ಅಲ್ಲೆಲ್ಲ ಲ್ಯಾಕ್ಟೋ ಎನ್ನುವಂಥದ್ದು ಇದ್ದೇ ಇರುತ್ತೆ. ಅದರ ಜೊತೆಗೆ ಮುಂದೆ ಏನಾದರೂ ಒಂದು ಪದ ಇರುತ್ತೆ. ಲ್ಯಾಕ್ಟೋಬ್ಯಾಸಿಲಸ್ ಎನ್ನುವಂಥ ಬ್ಯಾಕ್ಟೀರಿಯಿಂದ ಏನಾಗುತ್ತೆ, ಮೊಸರು ಉಂಟಾಗ್ತಾ ಹೋಗುತ್ತೆ. ಸೊ ಯಾಕೆ ಇದು ಈ ಪ್ರಕ್ರಿಯೆ ಆಗುತ್ತೆ, ಮೊಸರು ಹಾಲಿಂದ ಮೊಸರಾಕಾಗುತ್ತೆ ಅಂತಂದ್ರೆ ಹಾಲಿನಲ್ಲಿ ಲ್ಯಾಕ್ಟೋಬ್ಯಾಸಿಲಸ್ ತನ್ನ ಸ ತನ್ನ ಸಂಖ್ಯೆನ ಹೆಚ್ಚಿಸಿಕೊಳ್ಳುವ ಒಂದು ಪ್ರಕ್ರಿಯೆಗಾಗಿ ಅದನ್ನು ಏನ್ ಮಾಡುತ್ತೆ, ಮೊಸರನ್ನಾಗಿ ಪರಿವರ್ತಿಸುತ್ತೆ. ಬ್ಯಾಕ್ಟೀರಿಯಾವನ್ನ ಗಿಣ್ಣು, ಉಪ್ಪಿನಕಾಯಿ ಮತ್ತೆ ಇನ್ನೂ ಅನೇಕ ಪದಾರ್ಥಗಳ ತಯಾರಿಕೆಯಲ್ಲೂ ಸಹ ಬಳಸ್ತಾ ಹೋಗ್ತಾರೆ. ಇನ್ನು ನಿಮಗೆ ರವೆ ಇಡ್ಲಿ, ಬಟೂರಾಗಳಲ್ಲಿ ಸಹ ಮೊಸರು ಪ್ರಮುಖ ಘಟಕಾಂಶವಾಗಿದೆ. ಅದರ ಜೊತೆಗೆ ಅಕ್ಕಿ ಇಡ್ಲಿ ಮತ್ತೆ ದೋಸೆ ಹಿಟ್ಟು ಉದುಗು ಉದುಗುತ್ತೆ. ಸೊ ರಾತ್ರಿ ಹಾಕಿದ್ದಂತಹ ಒಂದು ದೋಸೆ ಹಿಟ್ಟು ಬೆಳಗ್ಗೆ ಏನಾಗುತ್ತೆ, ಉದುಗುತ್ತಾ ಹೋಗುತ್ತೆ. ಸೊ ಅಲ್ಲಿ ಯಾವ ಬ್ಯಾಕ್ಟೀರಿಯಾಗಳು ಸಹಾಯ ಮಾಡ್ತವೆ ಅಂತಂದ್ರೆ ಬ್ಯಾಕ್ಟೀರಿಯಾಗಳೊಂದಿಗೆ ಈಸ್ಟ್ ಸಹ ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಮುಂದೆ ನೋಡ್ತಾ ಹೋಗ್ತೀವಿ ಉದುಗುವಿಕೆ ಅಂತಂದ್ರೆ ಏನು ಎನ್ನುವಂಥದ್ದು. ಸೊ ನೆಕ್ಸ್ಟ್ ಈಗ ನಮಗೆ ನಾವು ಏನು ಮಾಡೋಣ ಅಂತಂದ್ರೆ ಉದುಗುವಿಕೆ ಅಂತಂದ್ರೆ ಏನು ಅಥವಾ ನಾವು ಕೇಕ್ಗಳನ್ನ ಯಾವ ರೀತಿ ತಯಾರು ಮಾಡ್ತೀವಿ ಅನ್ನೋದು ನೋಡ್ತಾ ಹೋಗೋಣ. ನಮ್ಗೆ ಈಗಾಗಲೇ ಗೊತ್ತಿರುವಂತೆ ಈಸ್ಟ್ ವೇಗವಾಗಿ ಸಂತಾನೋತ್ಪತ್ತಿ ನಡೆಸುತ್ತೆ, ಮತ್ತೆ ಅದು ತಾನು ಉಸಿರಾಡುವಾಗ ಏನು ಮಾಡುತ್ತೆ, ಕಾರ್ಬನ್ ಡೈಆಕ್ಸೈಡ್ನ ಉತ್ಪಾದನೆ ಮಾಡುತ್ತೆ. ಸೊ ಕಾರ್ಬನ್ ಡೈಆಕ್ಸೈಡ್ನ ಉತ್ಪಾದನೆ ಮಾಡಿದೆ ಅಂತಂದ್ರೆ ಏನರ್ಥ ಅದು? ಸೊ ನಮಗೆ ನಾವೇ ಆಗಲಿ ಮನುಷ್ಯ ಕಾರ್ಬನ್ ಡೈಆಕ್ಸೈಡ್ನ ಉತ್ಪತ್ತಿ ಮಾಡಿದಾಗ ಏನಾಗುತ್ತೆ, ಬಿಸಿ ಗಾಳಿ ಹೊರಗಡೆ ಬರುತ್ತೆ. ಸೊ ಅದೇನಾದ್ರೂ ಈಸ್ಟ್ ಏನಾದರೂ ಹೋಗ್ಬಿಟ್ಟು ಹಿಟ್ಟಿನಲ್ಲಿ ಏನಾದ್ರು ಸಂತಾನ ಸಂತಾನೋತ್ಪತ್ತಿ ಮಾಡುವಾಗ ಉಸಿರಾಟ ಮಾಡಿದೆ ಅಂತಂದ್ರೆ ಕಾರ್ಬನ್ ಹೊರ ಬಂದಾಗ ಏನಾಗುತ್ತೆ, ಅದು ಅನಿಲದ ಗುಳ್ಳೆಗಳ ರೂಪದಲ್ಲಿ ಹಿಟ್ಟಿನಲ್ಲಿ ತುಂಬಿಕೊಳ್ಳುತ್ತೆ. ಆ ಹಿಟ್ಟಿನಲ್ಲಿ ತುಂಬಿಕೊಳ್ಳೋದು ಏನಾಗುತ್ತೆ, ಅದು ಅದರ ಗಾತ್ರನ ಹೆಚ್ಚು ಮಾಡ್ತಾ ಹೋಗುತ್ತೆ. ಸೊ ಇದೇ ರೀತಿಯಾಗಿ ನಾವು ಒಂದು ಉದ್ಯಮದಲ್ಲಿ ಬ್ರೆಡ್ ಆಗಿರ್ಬೋದು, ಪೇಸ್ಟ್ರಿ ಆಗಿರ್ಬೋದು, ಕೇಕ್ ಆಗಿರ್ಬೋದು, ಸೊ ಇವುಗಳನ್ನೆಲ್ಲ ತಯಾರಿಸೋಕೆ ನಾವು ಏನನ್ನ ಬಳಸ್ತೀವಿ, ಈಸ್ಟನ್ನು ಬಳಸ್ತೀವಿ. ಸೊ ನಿಮಗೆ ನೆನಪಿರಬೇಕು, ಕೇಕನ್ನು ತಯಾರಿಸೋಕೆ ನಮ್ಗೆ ಯಾವ್ದು ಬಳಸ್ತೀವಿ? ಈಸ್ಟ್ನ ಬಳಸ್ತೀವಿ. ಹಾಲು ಮೊಸರಾಗೋಕೆ ಯಾವ್ದು ಬಳಸ್ತೀವಿ? ಲ್ಯಾಕ್ಟೋಬ್ಯಾಸಿಲಸ್ ಎನ್ನುವಂಥ ಬ್ಯಾಕ್ಟೀರಿಯಾವನ್ನು ಬಳಸ್ತಾ ಹೋಗ್ತೀವಿ. ಸೊ ಇಲ್ಲಿಗೆ ಎರಡು ಪಾಯಿಂಟ್ ಆಯಿತು. ನೆಕ್ಸ್ಟು, ಸೂಕ್ಷ್ಮ ಜೀವಿಗಳಿಂದ ವಾಣಿಜ್ಯ ಬಳಕೆ ಯಾವ ರೀತಿಯಾಗಿ ಮಾಡ್ಕೊ, ಹೆಚ್ಚಿನ ಒಂದು ಪ್ರಮಾಣದಲ್ಲಿ ತಯಾರು ಮಾಡಿದಾಗ ಅದನ್ನ ನಾವು ವಾಣಿಜ್ಯ ಬಳಕೆ ಮಾಡ್ಕೊಳ್ತೀವಿ. ಸೊ ದೊಡ್ಡ ಪ್ರಮಾಣದಲ್ಲಿ ಮದ್ಯ ಆಗಿರ್ಬೋದು, ವೈನ್ ಆಗಿರ್ಬೋದು, ಅಸ್ಟಿಕ್ ಆಮ್ಲ ವಿನೆಗರ್ಗಳಾಗಿರ್ಬೋದು, ಬ್ರೆಡ್ ಅಥವಾ ಪೇಸ್ಟ್ರಿಗಳಾಗಿರ್ಬೋದು. ಸೊ ಇವುಗಳಲ್ಲಿ ಏನು ಮಾಡ್ತೀವಿ, ಅತ್ಯಧಿಕ ಪ್ರಮಾಣದಲ್ಲಿ ಸೂಕ್ಷ್ಮ ಜೀವಿಗಳನ್ನು ಬಳಸ್ಕೊಂಡು ಹೆಚ್ಚಿನ ಪ್ರಮಾಣದ ಉತ್ಪನ್ನಗಳನ್ನು ಪಡ್ಕೊಳ್ತೀವಿ. ಅದನ್ನು ನಾವು ಸೂಕ್ಷ್ಮ ಜೀವಿಗಳಿಂದ ವಾಣಿಜ್ಯ ಬಳಕೆಗೆ, ಸೊ ನಮ್ಮ ದಿನನಿತ್ಯದ ವಾಣಿಜ್ಯ ಬಳಕೆಗೆ ಅದನ್ನ ಬಳಸ್ಕೊಳ್ತಾ ಹೋಗ್ತೀವಿ. ಸೊ ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಈಸ್ಟನ್ನು ಮದ್ಯ ಮತ್ತು ವೈನ್ನ ವಾಣಿಜ್ಯ ಉತ್ಪಾದನೆಯಲ್ಲಿ ಬಳಸಲಾಗುತ್ತೆ. ಸೊ ನೆನ್ಪಿಟ್ಕೊಳ್ಳಿ, ಕೇವಲ ಬ್ರೆಡ್ನ ತಯಾರಿಕೆ ಅಷ್ಟೇ ಅಲ್ಲ, ಮದ್ಯದ ತಯಾರಿಕೆಯಲ್ಲೂ ಸಹ ಈಸ್ಟನ್ನು ಬಳಸಲಾಗುತ್ತೆ. ಸೊ ಈಸ್ಟ್ನ ಎಲ್ಲೆಲ್ಲಿ ಬಳಸ್ತಿದೀವಿ ಅನ್ನೋದು ಈಗ ನಿಮಗೆ ಎರಡು ಪಾಯಿಂಟ್ ಸರಿಯಾಗಿ ಗೊತ್ತಾಯಿತು. ಇನ್ನು ನೆಕ್ಸ್ಟು ಈಗಾಗಲೇ ಒಂದು ಪ್ರಕ್ರಿಯೆ ಹೇಳಿದೆ, ಉದುಗುತ್ತೆ. ಸೊ ಏನು ರಾತ್ರಿ ಹಾಕಿದಂಥ ಅಕ್ಕಿ ಹಿಟ್ಟು ಬೆಳಗ್ಗೆ ಆಗೋಷ್ಟರೊಳಗಡೆ ಉದುಗುತ್ತೆ ಅಂತ. ಯಾವ ರೀತಿಯಾಗಿ ಉದುಗುತ್ತೆ? ಸೊ ಅದನ್ನ ಕಂಡುಹಿಡಿದವ್ರು ಯಾರು ಅನ್ನೋದಾದ್ರೆ, ಫಾರ್ ಎಕ್ಸಾಂಪಲ್ ಈಗ ಸೊ ಇಲ್ಲಿದೆ, ಇಲ್ಲಿಂದ ಹೇಳಿ. ಸೊ ಯಾವುದಾದ್ರೂ ಒಂದು ಚಟುವಟಿಕೆ ಇದೆ. ಸೊ ಒಂದು ಮುಕ್ಕಾಲು ಭಾಗದಷ್ಟು ನೀರನ್ನು ತುಂಬಿರುವಂತಹ ಐನೂರು ಎಮ್ ಎಲ್ ಬೀಕರ್ ಅಂತ ತೆಗೆದುಕೊಳ್ಳಿ. ಅದರಲ್ಲಿ ಎರಡರಿಂದ ಮೂರರಷ್ಟು ಚಮಚದ ಸಕ್ಕರೆಯನ್ನು ಕರಗಿಸಿ ಅರ್ಧ ಚಮಚದಷ್ಟು ಈಸ್ಟ್ ಪುಡಿಯನ್ನು ಸಕ್ಕರೆ ದ್ರಾವಣಕ್ಕೆ ಸೇರಿಸಿ ಅದನ್ನು ಬೆಚ್ಚಿನ ಸ್ಥಳದಲ್ಲಿ ನಾಲ್ಕೈದು ಗಂಟೆ ಮುಚ್ಚಿಡಿ. ಈಗ ದ್ರಾವಣವನ್ನು ಆಗ್ರಾಣಿಸಿ, ನಿಮಗೇನಾದರೂ ವಾಸನೆ ಬರ್ತಾ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಸೊ ಇದನ್ನ ಒಂದ್ಸಲ ಮಾಡಿ ನೋಡಿ. ಮನೆಯಲ್ಲಿ ಯಾವುದಾದ್ರೂ ಒಂದು ಒಂದು ಲೋಟ ತಗೊಂಡು ಲೋಟದೊಳಗಡೆ ಸಕ್ಕರೆನ ಹಾಕಿ, ಸಕ್ಕರೆ ಜೊತೆಗೆ ಒಂದು ಸಕ್ಕರೆ ಜೊತೆಗೆ ನೀರನ್ನು ಹಾಕಿ, ಸೊ ಆಮೇಲೆ ಅದಕ್ಕೆ ಈಸ್ಟ್ ಪುಡಿಯನ್ನು ಹಾಕಿ ನಾಲ್ಕೈದು ಗಂಟೆ ಬಿಡಿ. ಅದಾದಮೇಲೆ ನಿಮಗೆ ಏನು ಸ್ಮೆಲ್ ಬರ್ತಿದೆ ಅನ್ನೋದು ನೋಡ್ಕೊಳ್ಳಿ. ಸೊ ಸಾಮಾನ್ಯವಾಗಿ ಅದೇನು ಮಾಡ್ತಾ ಇರುತ್ತೆ ಅಂತಂದರೆ ಅಲ್ಲಿ ಈಸ್ಟ್ ಅನ್ನೋದಿರುತ್ತೆ. ಸೊ ಈಸ್ಟ್ ಏನು ಮಾಡುತ್ತೆ, ಮದ್ಯವಾಗಿ ಪರಿವರ್ತನೆ ಮಾಡ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ಸಕ್ಕರೆಯು ಆಲ್ಕೋಹಾಲ್ ಆಗಿ ಪರಿವರ್ತನೆ ಆಗೋ ಪ್ರಕ್ರಿಯೆಗೆ ನಾವು ಉದುಗುವಿಕೆ ಅಂತ ಕರಿತಾ ಹೋಗ್ತೀವಿ. ಸೊ ಉದುಗುವಿಕೆ ಎಲ್ಲಿ ಬರುತ್ತೆ? ಸಕ್ಕರೆಯು ಆಲ್ಕೋಹಾಲ್ ಆಗಿ ಪರಿವರ್ತನೆ ಆಗೋ ಪ್ರಕ್ರಿಯೆ ನಾವೆಂತ ಕರಿತೀವಿ? ಉದುಗುವಿಕೆ ಅಂತ ಕರಿತೀವಿ. ಸೊ ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ಲೂಯಿಸ್ ಪ್ಯಾಸ್ಚರ್ ಈ ಉದುಗುವಿಕೆಯನ್ನ ಅನ್ವೇಷಣೆ ಮಾಡ್ತಾರೆ. ಸೊ ಸರಿಯಾಗಿ ನೆನಪಿರಲಿ, ಉದುಗುವಿಕೆ ಅಂತಂತಂದ್ರೆ ಸಕ್ಕರೆ ಆಲ್ಕೋಹಾಲ್ ಆಗಿ ಪರಿವರ್ತನೆ ಆಗುವಂಥದ್ದು. ಇನ್ನು ನೆಕ್ಸ್ಟ್ ಸೂಕ್ಷ್ಮಜೀವಿಗಳ ಔಷಧಿಯ ಬಳಕೆ. ಸೊ ಸೂಕ್ಷ್ಮಜೀವಿಗಳಿಗೂ ಔಷಧಿಗಳಿಗೂ ಏನು ಬಳ ಏನು ವ್ಯತ್ಯ ಏನು ಸಂಬಂಧ ಅನ್ನೋದಾದ್ರೆ, ಸೊ ನೀವೆಲ್ಲ ಈಗ ಜ್ವರ ಬಂದ ತಕ್ಷಣ ಏನು ತಗೊಳ್ತೀರಾ? ಮಾತ್ರೆಗಳನ್ನು ತಗೊಳ್ತೀವಿ. ಅದನ್ನು ನಾವು ಪ್ರತಿಜೈವಿಕ ಮಾತ್ರೆಗಳಂತ ಕರಿತಾ ಹೋಗ್ತೀವಿ. ಹಾಗಾದ್ರೆ ಆ ಪ್ರತಿಜೈವಿಕ ಮಾತ್ರೆಗಳಲ್ಲೂ ಸಹ ಮಾತ್ರೆಗಳು ಸಹ ಏನಿರ್ತವೆ? ಸೂಕ್ಷ್ಮಜೀವಿಗಳೇ ಹೆಚ್ಚಾಗಿರ್ತಾ ಹೋಗ್ತವೆ. ಸೊ ಆ ಔಷಧಿಗಳಲ್ಲೂ ಸಹ ಅವು ಸೂಕ್ಷ್ಮಜೀವಿಯ ಆಕಾರಗಳಾಗಿದ್ದಾವೆ. ಸೊ ಯಾವ್ಯಾವು ಪ್ರತಿಜೈವಿಕಗಳಂತಂದ್ರೆ ಏನು ಅಂತಂದ್ರೆ, ಸೊ ಶಾರ್ಟಾಗಿ ನೋಡೋದಾದ್ರೆ ಯಾವ ಔಷಧಿಗಳು ರೋಗಕಾರಕ ಸೂಕ್ಷ್ಮಜೀವಿಗಳನ್ನ ಕೊಲ್ತಾವೋ ಅಥವಾ ಅವುಗಳ ಬೆಳವಣಿಗೆಯನ್ನು ನಿಲ್ಲಿಸ್ತಾವೋ ಅಂಥವುಗಳನ್ನ ನಾವು ಪ್ರತಿಜೈವಿಕಗಳು ಅಂತ ಕರಿತೀವಿ. ಸೊ ಮೈಕ್ರೋ ಆರ್ಗಾನಿಸಮ್ಸ್ನ ಸೊ ನಮ್ಮ ಶತ್ರುಗಳು, ಸೂಕ್ಷ್ಮಜೀವಿಗಳು ನಮ್ಮ ಶತ್ರುಗಳು ಎನ್ನುವಂಥ ಮುಂದೆ ಭಾಗ ಬರ್ತಾ ಹೋಗುತ್ತೆ. ಅವುಗಳನ್ನ ಕೊಲ್ಲುವಂಥದ್ದು ಯಾವುದು ಅಂತಂದ್ರೆ ಪ್ರತಿಜೈವಿಕಗಳು. ಅಲ್ಲೂ ಸಹ ನಾವೇನು ಬಳಸ್ತೀವಿ? ಸೂಕ್ಷ್ಮಜೀವಿಗಳನ್ನೇ ಬಳಸ್ತೀವಿ. ಯಾವ ಸೂಕ್ಷ್ಮಜೀವಿಗಳನ್ನ ಬಳಸ್ತೀವಿ ಸರ್ ಅಂತಂದ್ರೆ, ಸೊ ಟೆಟ್ನ ದೃಷ್ಟಿಕೋನದಿಂದ ವೆರಿ ಇಂಪಾರ್ಟೆಂಟು ಸ್ಟ್ರೆಪ್ಟೋಮೈಸಿನ್ನು, ಟೆಟ್ರಾಸೈಕ್ಲಿನ್ನು, ಎರಿಥ್ರೋಮೈಸಿನ್ನು. ಸೊ ಈ ರೀತಿಯಾಗಿ ನೆನ್ಪಿಟ್ಕೊಳ್ಳಿ. ಸೊ ಯಾವ್ದು ಯಾವ ರೀತಿಯಾಗಿ ನೆನ್ಪಿಟ್ಕೋತೀರ ಅಂತಂದ್ರೆ ಸೆಟ್ ಎನ್ನುವಂತಹ ಒಂದು ಪದದಿಂದ ನೆನ್ಪಿಟ್ಕೊಳ್ಳಿ.
ಸೊ ಏನು ಸೆಟ್ ಅಂತಂದರೆ ಸೆಟ್ ಎಸ್ ಅಂತಂದರೆ ಸ್ಟ್ರೆಪ್ಟೊಮೈಸಿನ್, ಇ ಅಂತಂತಂದರೆ ಎರಿಥ್ರೋಮೈಸಿನ್, ಟಿ ಅಂತಂದರೆ ಟೆಟ್ರಾಸೈಕ್ಲಿನ್. ಸೊ ಈ ಮೂರು ಸಹ ಪ್ರತಿಜೈವಿಕಗಳು. ಸೊ ಪ್ರತಿಜೈವಿಕಗಳು ಏನು ಮಾಡುತ್ತೆ? ಸೊ ನಮ್ಮ ದೇಹಕ್ಕೆ ಬರುವಂತಹ ರೋಗಗಳ, ಹಾನಿಕಾರಕ ರೋಗಗಳನ್ನ ಏನು ಮಾಡ್ತವೆ? ಕೆಲವೊಂದಿಷ್ಟು ಬ್ಯಾಕ್ಟೀರಿಯಾಗಳಾಗಿರ್ಬೋದು, ಸೊ ಅವುಗಳ ಅವುಗಳ ಬೆಳವಣಿಗೆಯನ್ನು ಇವು ನಿಲ್ಲಿಸ್ತಾ ಹೋಗ್ತವೆ. ಅಂತಂದರೆ ಔಷಧಿಯ ರೀತಿಯಾಗಿ ಅವು ವರ್ಕ್ ಮಾಡ್ತಾ ಹೋಗ್ತವೆ. ನೆಕ್ಸ್ಟ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ Alexander Fleming. So Alexander Fleming ಅಂತ ತಕ್ಷಣ ನಮ್ಗೆ ಏನು ನೆನಪು ಬರುತ್ತೆ? ಅವರು ಪೆನ್ಸಿಲಿನ್ ಅನ್ನುವಂಥ ಮದ್ದನ್ನು ಕಂಡುಹಿಡಿತಾರೆ. ಹೇಗೆ ಕಂಡುಹಿಡಿದ್ರು ಎನ್ನುವುದು ಇಲ್ಲೊಂದು ಕತೆ ಇದೆ. ಸೊ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಅಲೆಕ್ಸಾಂಡರ್ ಫ್ಲೆಮಿಂಗ್ ಅವರು ತಮ್ಮ ಒಂದು ಒಂದು ಕಚೇರಿಯಲ್ಲಿ ಅವರೊಂದು ಕೆಲಸ ಮಾಡ್ತಿರ್ತಾರೆ. ಆ ಕೃಷಿಕೆ ಅನ್ನುವಂಥ ಆ ಕೃಷಿಕೆ ಮೇಲೆ ಕೆಲಸ ಮಾಡ್ತಿರ್ತಾರೆ. ಇದ್ದಕ್ಕಿದ್ದಂತೆ ಅವರು ಸೂಕ್ಷ್ಮ ಹಸಿರು ಶಿಲೀಂಧ್ರದ ಬೀಜಗಳನ್ನು ಒಂದು ತಟ್ಟೆ ಒಂದು ಕೃಷಿಕೆ ತಟ್ಟೆಯಲ್ಲಿ ಕಂಡರು. ಈ ಶಿಲೀಂಧ್ರದ ಇರುವಿಕೆಯು ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ತಡೆಗಟ್ಟಿರುವುದನ್ನು ಅವರು ಗಮನಿಸಿದರು. ವಾಸ್ತವವಾಗಿ ಹಲವು ಬ್ಯಾಕ್ಟೀರಿಯಾಗಳು ಇದರಿಂದ ನಾಶವಾದವು. ಈ ಶಿಲೀಂಧ್ರಗಳಿಂದ ಪೆನ್ಸಿಲ್ ಅನ್ನು ತಯಾರಿಸಲಾಯಿತು. ಸೊ ನಾವಿಲ್ಲಿ ಏನು ತಿಳ್ಕೋಬೇಕು ಅಂತಂದ್ರೆ, ಪೆನ್ಸಿಲಿನ್ ಅನ್ನು ಕಂಡುಹಿಡಿದವರು ಯಾರು? ಯಾರು? ಅಲೆಕ್ಸಾಂಡರ್ ಫ್ಲೆಮಿಂಗ್ ಅವರು. ಅದು ಪೆನ್ಸಿಲಿನ್ ಅಲ್ಲಿರುವಂತಹ ಒಂದು ಸೂಕ್ಷ್ಮ ಜೀವಿ ಯಾವುದು ಅಂತಂದ್ರೆ ಶಿಲೀಂಧ್ರ. ಇದರ ಮೇಲೆ ಹೆಚ್ಚು ಫೋಕಸ್ ಮಾಡಿ. ನೆಕ್ಸ್ಟ್ ಸೊ ನೆಕ್ಸ್ಟ್ ನಮಗೆ ಈಗ ಒಂದಿಷ್ಟು ಹೆವಿ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ತಿಳ್ಕೊಳ್ತಾ ಹೋಗೋಣ. ಸೊ ನಮ್ಗೆ ಈಗಾಗಲೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೋವಿಡ್ ನೈನ್ಟೀನ್ ಅನ್ನುವಂಥದ್ದು ಬಂದಿತ್ತು. ಆಗ ನಮ್ಗೆ ಏನು ಕಂಡುಹಿಡಿದ್ರು? ಲಸಿಕೆಗಳನ್ನು ಕಂಡುಹಿಡಿತಾ ಹೋದ್ರು. ಆ ಲಸಿಕೆಗಳನ್ನು ಯಾವ ರೀತಿಯಾಗಿ ಕಂಡುಹಿಡಿದ್ರು ಅನ್ನೋದಾದರೆ, ಸೊ ನಮಗೆ ಈ ಒಂದು ಪರಿಚಯ ನಮಗೆ ಮೊದಲೇ ಇತ್ತು. ಸುಮಾರು ಒಂದು ಈ ಒಂದು ಪುಸ್ತಕಗಳನ್ನ ಯಾವಾಗ ತಯಾರು ಮಾಡೋ ಅದಕ್ಕಿಂತ ಹಿಂದೆ ನಮಗೆ ಈ ಒಂದು ಲಸಿಕೆಗಳನ್ನ ಯಾವ ರೀತಿಯಾಗಿ ತಯಾರು ಮಾಡ್ತಾರೆ ಅನ್ನುವಂಥ ಒಂದು ಐಡಿಯಾ ಇತ್ತು. ಆದರೆ ಅದನ್ನು ಯಾವ ಪ್ರಕ್ರಿಯೆಯಿಂದ ತಯಾರು ಮಾಡ್ತಾರೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಸೊ ಈಗ ನಾನು ಹೇಳ್ತಾ ಹೋಗ್ತೀನಿ. ಏನಂತಂದರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮಗೆ ಕೋವಿಡ್ ನೈನ್ಟೀನ್ ಸೊ ಕರೋನಾ ಬಂತು. ಸೊ ಕರೋನಾ ಬಂದಾಗ ವ್ಯಾಕ್ಸಿನನ್ನು ನಮ್ಮ ಭಾರತ ದೇಶದಲ್ಲೂ ಭಾರತ್ ಬಯೋಟೆಕ್ ಅನ್ನುವಂಥದ್ದು ಕಂಡುಹಿಡಿತು. ಸೊ ಅಲ್ಲಿ ಏನಾಯಿತು ಅಂತಂದರೆ, ಅವ್ರೇನು ಮಾಡಿದ್ರು ಅಂತಂದರೆ, ಒಂದೊಮ್ಮೆ ಸತ್ತ ಅಥವಾ ದುರ್ಬಲ ಸೂಕ್ಷ್ಮಜೀವಿಗಳನ್ನು ಒಂದು ಆರೋಗ್ಯಕರ ದೇಹಕ್ಕೆ ಸೇರಿಸಿದಾಗ ಆ ದೇಹವು ಸೂಕ್ತ ಪ್ರತಿಕಾಯಗಳನ್ನು ಉತ್ಪಾದಿಸಿ ಹೋರಾಟ ನಡೆಸುತ್ತೆ, ಅವುಗಳನ್ನು ಕೊಲ್ಲುತ್ತೆ. ಈ ಪ್ರತಿಕಾಯಗಳು ದೇಹದಲ್ಲಿ ಉಳಿಯುವುದರಿಂದ ರೋಗಗಳಿಗೆ ಕಾರಣವಾಗುವ ಸೂಕ್ಷ್ಮಜೀವಿಗಳಿಗೆ ನಮಗೆ ಯಾವಾಗಲೂ ರಕ್ಷಣೆ ನೀಡುತ್ತೆ. ಸೊ ಏನಪ್ಪ ಇದು ಈ ಒಂದು ಎರಡು ಸೆಂಟೆನ್ಸ್ ಅನ್ನೋದಾದ್ರೆ, ಸೊ ನಿಮಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ದೇಹ ಏನು ಮಾಡುತ್ತೆ, ಮೊದಲಿಗೆ ಯಾವುದಾದ್ರೂ ಒಂದು ರೋಗ, ಒಂದು ಸೂಕ್ಷ್ಮಜೀವಿ ಬಂದು ನಮ್ಮ ದೇಹ ಪ್ರವೇಶಿಸಿದಾಗ ಏನಾಗುತ್ತೆ, ಫಸ್ಟ್ ಟೈಮ್ ನಮ್ಗೆ ಏನಾದ್ರು ಜ್ವರ ಬಂತಂದ್ರೆ ನಾವು ತುಂಬ ಕಾಯಿಲೆಗೊಳಗಾಗ್ತೀವಿ. ಅದೇ ಸೆಕೆಂಡ್ ಟೈಮ್ ಜ್ವರ ಬಂತಂದ್ರೆ ನಮಗೆ ಅದೇ ರೀತಿಯ ಪರಿಣಾಮ ಬರಲ್ಲ. ಯಾಕೆ? ನಮ್ಮ ದೇಹದಲ್ಲಿ ಮೆಮೊರಿ ಸೆಲ್ಸ್ ಅನ್ನುವಂಥದ್ದು ಇರ್ತವೆ. ಅವೇನು ಮಾಡ್ತವೆ, ಒಮ್ಮೆ ಜೀವಿಸಿದಂಥ ಒಮ್ಮೆ ನಮ್ಮ ದೇಹಕ್ಕೆ ಪ್ರವೇಶಿಸಿದ ಸೂಕ್ಷ್ಮಜೀವಿ ಮತ್ತೊಮ್ಮೆ ಬಂದರೆ ಅದನ್ನ ನೆನ್ಪಿಟ್ಕೊಳ್ಳುವಂಥ ಪವರು ನಮ್ಮ ದೇಹದಲ್ಲಿ ಇರುತ್ತೆ, ಪ್ರತಿಕಾಯಗಳು ಇರುತ್ತೆ. ಸೊ ಅದೇ ರೀತಿಯಾಗಿ ಸಹ ನಮಗೆ ಲಸಿಕೆಯನ್ನು ಸಹ ತಯಾರು ಮಾಡಿರ್ತಾರೆ. ಲಸಿಕೆಯಲ್ಲಿ ಸಾಮಾನ್ಯವಾಗಿ ಏನಿರುತ್ತೆ, ಫಾರ್ ಎಕ್ಸಾಂಪಲ್ ಕರೋನಾ ವ್ಯಾಕ್ಸಿನ್ ನೀವೆಲ್ಲರೂ ಹಾಕ್ಸ್ಕೊಂಡಿರ್ತಾರೆ. ಕರೋನಾ ವ್ಯಾಕ್ಸಿನಲ್ಲಿ ಏನಿರುತ್ತೆ, ಸೊ ಸತ್ತಿರುವಂಥ ಕರೋನಾವೇ ಇರುತ್ತೆ, ಅದನ್ನು ನಿಮ್ಮ ದೇಹಕ್ಕೆ ಇಂಜೆಕ್ಟ್ ಮಾಡ್ತಾರೆ. ಅದಕ್ಕೆ ನಮ್ಮ ದೇಹ ತಡ್ಕೊಳ್ಳೋದಿಲ್ಲ. ಸಾಮಾನ್ಯವಾಗಿ ಏನು ಬರುತ್ತೆ, ಹೆಚ್ಚಿನ ಜ್ವರ ಬರುತ್ತೆ. ಒಂದು ಸಲ ಹೆಚ್ಚಿನ ಜ್ವರ ಬಂದ ತಕ್ಷಣ ಏನಾಗುತ್ತೆ ಅಂತ ನಮ್ಮ ದೇಹದಲ್ಲಿರುವಂಥ ಪ್ರತಿಕಾಯಗಳು ಅವುಗಳ ವಿರುದ್ಧ ಹೋರಾಟ ಮಾಡಿ ಆ ಜ್ವರವನ್ನು ಕಮ್ಮಿ ಮಾಡ್ತವೆ. ಸೊ ನೆಕ್ಸ್ಟ್ ಟೈಮ್ ನಮಗೆ ನಾರ್ಮಲ್ ಆಗಿರುವಂಥ ಕರೋನಾ ನಮ್ಮ ದೇಹ ಪ್ರವೇಶಿಸಿದಾಗ ಏನಾಗುತ್ತೆ, ಆ ಪ್ರತಿಕಾಯಗಳು ಅದರ ಮೇಲೆ ಫೈಟ್ ಮಾಡ್ತಾ ಹೋಗ್ತವೆ. ಸೊ ಈ ರೀತಿಯಾಗಿ ಲಸಿಕೆಗಳು ನಮಗೆ ಕೆಲಸ ಮಾಡ್ತಾ ಹೋಗ್ತವೆ. ಸೊ ಇದೇ ರೀತಿಯಾಗಿ ನಮಗೆ ಕರೋನಾ ವ್ಯಾಕ್ಸಿನ್ ಸಹ ಅಷ್ಟೇ ಆಗಿರ್ಬೋದು, ಕಾಲರಾ ಆಗಿರ್ಬೋದು, ಕ್ಷಯ ಆಗಿರ್ಬೋದು, ಸಿಡುಬು ಆಗಿರ್ಬೋದು, ಹೆಪಟೈಟಿಸ್ ಆಗಿರ್ಬೋದು. ಸೊ ಹೆಪಟೈಟಿಸಲ್ಲೂ ಹಲವಾರು ವಿಧಗಳು ಬರ್ತವೆ. ಸೊ ಈ ರೀತಿಯಾಗಿ ಅನೇಕ ಒಂದು ರೋಗಗಳನ್ನ ಯಾವ ರೀತಿ ತಯಾರು ಒಂದು ರಕ್ಷಣೆ ಮಾಡ್ತಾ ಹೋಗ್ತಾ ಅಂತಂದರೆ ಈ ರೀತಿಯಾದ ವ್ಯಾಕ್ಸಿನೇಷನ್ ಮುಖಾಂತರ ತಡೆಗಟ್ತಾ ಹೋಗ್ಬೋದು. ಇನ್ನು ಅತಿ ಪ್ರಮುಖವಾಗಿ ಸಿಡುಬು ರೋಗಿಗೆ ಮದ್ದನ್ನು ಕಂಡುಹಿಡಿದವರು ಯಾರು ಅಂತಂದರೆ ಎಡ್ವರ್ಡ್ ಜೆನ್ನರ್ ಸಾವಿರದ ಏಳ್ನೂರ ತೊಂಬತ್ತ ಎಂಟರಲ್ಲಿ ಸಿಡುಬು ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿತಾರೆ. ಸೊ ನೆನಪಿರಲಿ, ಪೆನ್ಸಿಲಿನನ್ನು ಯಾರು ಕಂಡುಹಿಡಿದ್ರು, ಸಿಡುಬು ರೋಗಕ್ಕೆ ಮದ್ದನ್ನು ಯಾರು ಕಂಡುಹಿಡಿದ್ರು ಅನ್ನೋದು ನೆನಪಿರ್ತಾ ಹೋಗ್ಲಿ. ಮತ್ತೆ ಲಸಿಕೆಗಳು ಯಾವ ರೀತಿ ಕೆಲಸ ಮಾಡ್ತವೆ ಅನ್ನೋದ್ರ ಬಗ್ಗೆ ನಿಮಗೆ ನೆನಪಿರಲಿ. ಇನ್ನು ನಾವು ಯಾವೆಲ್ಲ ಲಸಿಕೆಗಳನ್ನು ಹಾಕ್ಸ್ಕೊಳ್ತೀವಿ ಅಂತಂದರೆ ನಿಮಗೆಲ್ರಿಗೂ ಬಾಲ್ಯದಲ್ಲಿ ನೆನಪಿರುತ್ತೆ, ಪೋಲಿಯೋ ಲಸಿಕೆ ಅಂತ ಹಾಕ್ಸ್ತಾ ಹೋಗ್ತಾರೆ. ಸೊ ಮಕ್ಕಳಿಗೆ ನೀಡುವ ಪೋಲಿಯೋ ಹನಿಗಳೇ ವಾಸ್ತವವಾಗಿ ಲಸಿಕೆ ಆಗಿರುತ್ತೆ. ಸೊ ಎರಡರಿಂದ ಮೂರು ಹನಿಗಳು ಕೊಡ್ತಾ ಹೋಗ್ತಾರೆ. ಇನ್ನು ಸಿಡುಬು ರೋಗ ಸಹ ಒಂದು ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದಲ್ಲಿ ಬಂದಂತಹ ಒಂದು ಪ್ರಮುಖ ರೋಗ ಆಗಿದೆ. ಹೇಗೆ ನಮಗೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಕರೋನಾ ಬಂತೋ ಅದೇ ರೀತಿಯಾಗಿ ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದಲ್ಲಿ ಬಂದಂಥ ಈ ಸಿಡುಬು ರೋಗದ ವಿರುದ್ಧ ಪ್ರಪಂಚದಾದ್ಯಂತ ನಡೆದ ಒಂದು ಅಭಿಯಾನ ಅಂತಿಮವಾಗಿ ವಿಶ್ವದ ಬಹುತೇಕ ಭಾಗಗಳಿಂದ ಅದರ ನಿರ್ಮೂಲನೆಗೆ ಕಾರಣ ಆಗ್ತಾ ಹೋಗುತ್ತೆ. ಇನ್ನು ಸೂಕ್ಷ್ಮ ಜೀವಿಗಳಿಂದ ದೊಡ್ಡ ಪ್ರಮಾಣದ ಲಸಿಕೆಗಳನ್ನು ಸಹ ತಯಾರಿಸಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಸೂಕ್ಷ್ಮ ಜೀವಿಗಳಿಂದಲೇ ನಾವು ಲಸಿಕೆಗಳನ್ನು ತಯಾರಿಸೋಕೆ ಸಾಧ್ಯ. ಸೊ ಬೇರೆ ಯಾವುದನ್ನ ನಾವು ತಯಾರಿಸೋಕೆ ಸಾಧ್ಯ ಇಲ್ಲ. ಸೊ ಎಷ್ಟು ಇಷ್ಟೊಂದಿಷ್ಟು ಇಂಪಾರ್ಟೆನ್ಸ್ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಇದಿಷ್ಟು ನಾವು ಇಷ್ಟೊತ್ತು ಏನು ನೋಡಿದ್ವಿ, ಲಸಿಕೆಗಳ ಬಗ್ಗೆ ಮಾತ್ರ ನೋಡಿದ್ವಿ, ಲಸಿಕೆಗಳು ಪ್ರತಿಜೈವಿಕಗಳ ಬಗ್ಗೆ ನೋಡ್ತಾ ಹೋದ್ವಿ. ಈಗ ಮಣ್ಣಿನ ಫಲವತ್ತತೆ ಸಹ ಹೆಚ್ಚಿಸೋದು ಯಾವುದು? ಸೂಕ್ಷ್ಮ ಜೀವಿಗಳೇ. ಸೊ ಇಲ್ಲಿ ಹೆವಿ ಇಂಪಾರ್ಟೆಂಟ್ ಆಗಿ ಒಂದು ಸೂಕ್ಷ್ಮ ಜೀವಿಯನ್ನು ನಾವು ನೆನಪಿಡಲೇಬೇಕು. ಅದು ಯಾವುದಂತಂದ್ರೆ ನೀಲಿ ಹಸಿರು ಶೈವಲ, ಸೈನೋ ಬ್ಯಾಕ್ಟೀರಿಯಾ ಎನ್ನುವಂಥದ್ದು. ಸೊ ಸೈನೋ ಬ್ಯಾಕ್ಟೀರಿಯಾ ಅಂತ ಸಾಮಾನ್ಯವಾಗಿ ಕೇಳಿದರೆ, ಸೊ ಅದನ್ನು ನಾವು ನೀಲಿ ಹಸಿರು ಶೈವಲ ಅಂತ ಕರಿತಾ ಹೋಗ್ತೀವಿ. ಈ ನೀಲಿ ಹಸಿರು ಶೈವಲ ಏನು ಮಾಡುತ್ತೆ ಅಂತಂದ್ರೆ ಜೈವಿಕ ನೈಟ್ರೋಜನ್ನ ಸ್ಥಿರೀಕರಣ ಮಾಡುತ್ತೆ. ಸೊ ಅದನ್ನ ಬ್ಯಾಲೆನ್ಸ್ ಮಾಡುತ್ತೆ ನೈಟ್ರೋಜನ್ನ. ಸೊ ಯಾವುದು? ಸೈನೋ ಬ್ಯಾಕ್ಟೀರಿಯಾ ಎನ್ನುವಂಥದ್ದು. ಸೊ ಸೈನೋ ಬ್ಯಾಕ್ಟೀರಿಯಾಗೆ ಮತ್ತೊಂದು ಹೆಸರೇನು? ನೀಲಿ ಹಸಿರು ಶೈವಲ. ಸೊ ಈ ಒಂದು ಬ್ಯಾಕ್ಟೀರಿಯಾನ ಹೆಚ್ಚಾಗಿ ನೆನಪಿಡಿ. ಸೊ ಏನಕ್ಕೆ ಇದು ಅಂತಂದ್ರೆ ಮಣ್ಣಿನ ಫಲವತ್ತತೆಯನ್ನ ಹೆಚ್ಚಿಸುತ್ತೆ, ಜೊತೆಗೆ ಈ ಒಂದು ನೈಟ್ರೋಜನ್ ಅನ್ನ ಬ್ಯಾಲೆನ್ಸ್ ಮಾಡ್ತಾ ಹೋಗುತ್ತೆ. ಇನ್ನು ಸಾಮಾನ್ಯವಾಗಿ ಇನ್ನೂ ಒಂದು ಬ್ಯಾಕ್ಟೀರಿಯಾ ಬಗ್ಗೆ ನಾವೀಗಾಗಲೇ ಆರು ಏಳನೇ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ಯಾವ ಬ್ಯಾಕ್ಟೀರಿಯಾ? ಸಾಮಾನ್ಯವಾಗಿ ಸಸ್ಯಗಳ ದ್ವಿದಳ ಸಸ್ಯಗಳ ಗಂಟುಗಳಲ್ಲಿ ಯಾವ ಬ್ಯಾಕ್ಟೀರಿಯಾ ಇರುತ್ತೆ? ಸೊ ಸಾಮಾನ್ಯವಾಗಿ ನಮಗೆ ಅಲ್ಲಿ ರೈಸೋಬಿಯಂ ಎನ್ನುವಂಥ ಬ್ಯಾಕ್ಟೀರಿಯಾ ಇರುತ್ತೆ. ಅದು ಸಹ ನೈಟ್ರೋಜನ್ ಅನ್ನ ಸ್ಥಿರೀಕರಣಗೊಳಿಸ್ತಾ ಹೋಗುತ್ತೆ. ಜೊತೆಗೆ ಈ ಸೈನೋ ಬ್ಯಾಕ್ಟೀರಿಯಾ ಸಹ ಇರುತ್ತೆ. ಸೊ ಇಲ್ಲಿ ಎರಡು ಬ್ಯಾಕ್ಟೀರಿಯಾಗಳು ನಮ್ಗೆ ಗೊತ್ತಾಯಿತು, ಒಂದು ರೈಸೋಬಿಯಂ ಎನ್ನುವಂಥದ್ದು, ಮತ್ತೊಂದು ಸೈನೋ ಬ್ಯಾಕ್ಟೀರಿಯಾ. ಸೈನೋ ಬ್ಯಾಕ್ಟೀರಿಯಾದ ಮತ್ತೊಂದು ಹೆಸರೇ ನೀಲಿ ಹಸಿರು ಶೈವಲ ಎನ್ನುವಂಥದ್ದು. ಇನ್ನು ಈ ಕೆಲವೊಂದಿಷ್ಟು ಸ್ವಚ್ಛ ಏನೋ ಪರಿಸರವನ್ನು ಸ್ವಚ್ಛಗೊಳಿಸೋದಕ್ಕೆ ಸಹ ನಾವು ಸೂಕ್ಷ್ಮ ಜೀವಿಗಳನ್ನೇ ಬಳಸ್ತಾ ಹೋಗ್ತೀವಿ. ಮತ್ತೆ ಸೊ ಈ ರೀತಿಯಾಗಿ ನಮಗೆ ಪ ದಿನನಿತ್ಯದಲ್ಲಿ ಹಲವಾರು ವಿಷಯಗಳನ್ನು ನಾವು ಸೂಕ್ಷ್ಮ ಜೀವಿಗಳ ಮೇಲೆ ಅವಲಂಬಿತ ಆಗ್ತಾ ಹೋಗಿರ್ತೀವಿ. ಸೊ ಇವಿಷ್ಟು ನಮಗೆ ಒಳ್ಳೆಯದಾಗ್ತಾ ಇತ್ತು. ಈಗ ನಾವೇನು ಮಾಡ್ತೀವಿ, ಹಾನಿಕಾರಕ ಸೂಕ್ಷ್ಮಜೀವಿಗಳು ಸೂಕ್ಷ್ಮಜೀವಿಗಳು ನಮಗೆ ಹೇಗೆ ಶತ್ರುವಿನ ರೂಪದಲ್ಲಿ ನಮಗೆ ಕಾಡ್ತವೆ ಅನ್ನೋದ್ರ ಬಗ್ಗೆ ನಾವೀಗ ನೋಡ್ತಾ ಹೋಗೋಣ. ಸೊ ಸೂಕ್ಷ್ಮಜೀವಿಗಳು ಅನೇಕ ರೀತಿಯಲ್ಲಿ ಹಾನಿಕಾರಕಗಳಾಗಿವೆ. ಕೆಲವು ಸೂಕ್ಷ್ಮಜೀವಿಗಳು ಮನುಷ್ಯರಲ್ಲಿ, ಸಸ್ಯಗಳ ಮತ್ತು ಪ್ರಾಣಿಗಳಲ್ಲಿ ರೋಗವನ್ನು ಉಂಟು ಮಾಡುತ್ತವೆ. ಈ ರೀತಿಯ ರೋಗಗಳನ್ನು ಉಂಟು ಮಾಡುವ ಸೂಕ್ಷ್ಮಜೀವಿಗಳನ್ನು ನಾವು ರೋಗಕಾರಕ ಜೀವಿಗಳು, ಪ್ಯಾಥೋಜೆನ್ಸ್ ಅಂತ ಕರಿತಾ ಹೋಗ್ತೀವಿ. ಸೊ ಇವೇನ್ ಮಾಡ್ತವೆ? ರೋಗವನ್ನು ಉಂಟು ಮಾಡ್ತವೆ, ಆಹಾರ, ಬಟ್ಟೆ, ಚರ್ಮದ ವಸ್ತುಗಳನ್ನು ಸಹ ಹಾಳು ಮಾಡ್ತಾ ಹೋಗ್ತವೆ. ಹಾಗಾದರೆ ಯಾವುವು ಅಂತಹ ಹಾನಿಕಾರಕ ಸೂಕ್ಷ್ಮಜೀವಿಗಳು ಯಾವುವು ಎಂಬುದರ ಬಗ್ಗೆ ಈಗ ನೋಡ್ತಾ ಹೋಗೋಣ.
ಸೊ ಮಾನವನಲ್ಲಿ ಮೊದಲಿಗೆ ನಾವು ಏನು ಇಂಪಾರ್ಟೆಂಟ್ ಆಗಿ ನೋಡ್ತೀವಿ, ಮನುಷ್ಯನ ಯಾವುದಕ್ಕೆ ಆಗಲಿ ಫಸ್ಟಿಗೆ ನಾವು ಏನು ಮಾಡ್ತಾನೆ, ಅವನ ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ನೀಡಬೇಕು. ಸೊ ಅದರಲ್ಲಿ ಮಾನವರಲ್ಲಿ ರೋಗಕ್ಕೆ ಕಾರಣವಾದಂಥ ಸೂಕ್ಷ್ಮ ಜೀವಿಗಳು ಯಾವ್ಯಾವು ಎಂಬುದರ ಬಗ್ಗೆ ನೋಡ್ತಾ ಹೋಗೋಣ. ಸೊ ಅದನ್ನ ನೋಡೋಕ್ಕಿಂತ ಮೊದಲುವಾಗಿ ಮಾನವನಿಗೆ ಈ ಸೂಕ್ಷ್ಮ ಜೀವಿಗಳು ಯಾವ ರೀತಿಯಾಗಿ ಹರಡ್ತವೆ ಅನ್ನೋದಾದ್ರೆ, ಅದು ಗಾಳಿಯ ಮೂಲಕ ಆಗಿರ್ಬೋದು, ಕುಡಿಯುವ ನೀರಿನ ಮೂಲಕ ಆಗಿರ್ಬೋದು, ತಿನ್ನುವ ಆಹಾರದ ಮೂಲಕ ಆಗಿರ್ಬೋದು, ಅಥವಾ ಸೋಂಕಿತ ವ್ಯಕ್ತಿಯಿಂದನೂ ಆಗಿರ್ಬೋದು. ಸೊ ಈ ರೀತಿಯಾಗಿ ಸೋಂಕಿತ ವ್ಯಕ್ತಿಯಿಂದ ಆರೋಗ್ಯವಂತ ವ್ಯಕ್ತಿಗೆ ಗಾಳಿ, ನೀರು, ಆಹಾರ ಅಥವಾ ದೈಹಿಕ ಸಂಪರ್ಕದ ಮೂಲಕ ಹರಡುವಂಥ ಸೂಕ್ಷ್ಮಜೀವಿ ಕಾಯಿಲೆಗಳನ್ನ ನಾವೆಂತ ಕರಿತೀವಿ, ಸಂಪರ್ಕದಿಂದ ಹರಡುವ ರೋಗಗಳು ಅಂತ ಕರಿತೀವಿ. ಸೊ ಯಾವ್ಯಾವು ಅಂತಂದರೆ ಕಾಲ್ರಾ ಆಗಿರ್ಬೋದು, ಸಾಮಾನ್ಯ ಶೀತ ಆಗಿರ್ಬೋದು, ಸೊ ನಾರ್ಮಲ್ ಕೋಲ್ಡ್ ಆಗಿರ್ಬೋದು, ಸಿತ್ತಾಳೆ ಸಿಡುವ ಸಿಡುಬು, ಚಿಕನ್ ಪಾಕ್ಸ್ ಆಗಿರ್ಬೋದು, ಕ್ಷಯರೋಗ ಆಗಿರ್ಬೋದು. ಸೊ ಇವೆಲ್ಲ ಒಬ್ಬರಿಂದ ಮತ್ತೊಬ್ಬರಿಗೆ ಯಾವುದಾದ್ರೂ ಒಂದು ವಾಹಕದ ಮುಖಾಂತರ. ಸೊ ಇವುಗಳನ್ನೆಲ್ಲ ನಾವೇಂತ ಕರಿತೀವಿ, ವಾಹಕಗಳು ಅಂತ ಕರಿತಾ ಹೋಗ್ತೀವಿ. ಗಾಳಿ ಆಗಿರ್ಬೋದು, ಕುಡಿಯುವ ನೀರಾಗಿರ್ಬೋದು, ತಿನ್ನುವ ಆಹಾರ ಆಗಿರ್ಬೋದು. ಸೊ ಯಾಕೆ ವಾಹಕ ಅನ್ನೋದು ನಾವು ಮುಂದೆ ನೋಡ್ತಾ ಹೋಗ್ತೀವಿ. ಸೊ ಯಾವ ರೀತಿಯಾಗಿ ಇದು ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುತ್ತೆ ಅಂದರೆ, ನಾವು ಸಿಂಪಲ್ ಆಗಿ ನೋಡೋದಾದ್ರೆ, ಸೊ ಸಾಮಾನ್ಯವಾಗಿ ಶೀತ ಎಲ್ರಿಗೂ ಬರೋದು ಸಾಮಾನ್ಯ. ಒಮ್ಮೆ ಶೀತ ಬಂದಾಗ ಒಂದೇ ಒಂದು ಬಾರಿ ನಾವೇನು ತಿಂದ್ರೆ ಅಂದ ಅಲ್ಲಿ ಸಾವಿರಾರು ವೈರಸ್ಗಳು ಹೊರ ಬರ್ತವೆ. ಸೊ ಸಾವಿರಾರು ಹೊರ ಬಂದಾಗ ಏನು ಮಾಡ್ತವೆ, ನಮ್ಮ ಸುತ್ತಮುತ್ತ ಇರುವ ಜನರೆಲ್ಲ ಏನು ಮಾಡ್ತಿರ್ತಾರೆ, ಅಲ್ಲಿ ಉಸಿರಾಟ ಮಾಡ್ತಿರ್ತಾರೆ. ಉಸಿರಾಟ ಮಾಡೋದ ಮುಖ ಮೂಲಕ ಅಲ್ಲಿ ಏನಾಗುತ್ತೆ, ಈ ವೈರಸ್ಗಳು ಆರೋಗ್ಯವಂತನ ದೇಹವನ್ನು ಪ್ರವೇಶ ಮಾಡ್ತವೆ, ಜೊತೆಗೆ ಅಲ್ಲಿ ಸೋಂಕನ್ನು ಉಂಟು ಮಾಡ್ತಾ ಹೋಗ್ತದೆ. ಅದಕ್ಕೆ ಸಾಮಾನ್ಯವಾಗಿ ನೀವು ಸೀನುವಾಗ ಮೂಗು ಮತ್ತು ಬಾಯ ಮೇಲೆ ಒಂದು ಕರವಸ್ತ್ರವನ್ನು ಇಟ್ಕೋಬೇಕು ಅಂತ ಹೇಳ್ತಾ ಇರ್ತಾರೆ. ಇನ್ನು ಈ ರೋಗ ಉಂಟು ಮಾಡುವ ಸೂಕ್ಷ್ಮ ಜೀವಿಗಳಿಗೆ ವಾಹಕಗಳಂತೆ ವರ್ತಿಸುವ ಕೆಲವು ಕೀಟಗಳು ಸಹ ಪ್ರಾಣಿಗಳು ಇದ್ದಾವೆ. ಸೊ ಯಾವ್ಯಾವು ಅನ್ನೋದು ನೋಡ್ತಾ ಹೋಗೋಣ. ಸೊ ನಮಗೆಲ್ಲರಿಗೂ ತಿಳಿದಿರುವಂತೆ ಮಲೇರಿಯಾ ಎನ್ನುವಂಥದ್ದು ಒಂದು ಹೆಣ್ಣು ಸೊಳ್ಳೆಯಿಂದ ಬರುವಂಥದ್ದು. ಆ ಹೆಣ್ಣು ಸೊಳ್ಳೆಯೇ ವಾಹಕ. ಮಲೇರಿಯಾ ಉಂಟು ಮಾಡುವಂಥದ್ದು ಪರೋಪಜೀವಿ ಪ್ಲಾಸ್ಮೋಡಿಯಂ ಅನ್ನು ಹೊಯ್ಯುವಂತಹ ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆಯು ವಾಹಕವಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಸೊ ನಮಗೆ ಮಲೇರಿಯಾ ಬರಬೇಕು ಅಂತಂದರೆ ಅಲ್ಲಿ ನಮ್ಗೆ ಪ್ರಮುಖವಾಗಿ ಏನಿರಬೇಕು ಅಂತಂದರೆ ಪ್ಲಾಸ್ಮೋಡಿಯಂ ಅನ್ನೋಂಥದ್ದು ಇರಬೇಕು. ಸೊ ಈ ರೋಗಕ್ಕೆ ನಾವು ಇನ್ನೊಂದು ಹೆಸರನ್ನು ಕರಿತೀವಿ, ಪ್ಲಾಸ್ಮೋಡಿಯಂ ವೈವಾಕ್ಸ್ ಎನ್ನುವಂಥದ್ದು. ಸೊ ಆ ಒಂದು ಪ್ಲಾಸ್ಮೋಡಿಯಂ ಮಲೇರಿಯಾ ಯಾವ ರೀತಿಯಾಗಿ ಬರುತ್ತೆ ಅನ್ನೋದಾದರೆ ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆ. ಇನ್ನು ಅದೇ ರೀತಿಯಾಗಿ ಇಡಿಸ್ ಈಜಿಪ್ಟ್ ಎನ್ನುವಂಥದ್ದು ಮತ್ತೊಂದು ರೋಗ. ಸೊ ಅದು ವೈರಸ್ನ ಉಂಟು ಮಾಡುತ್ತೆ. ಆ ವೈರಸ್ನ ಅಲ್ಲ, ಇದೊಂದು ವೈರಸ್. ಸೊ ಆ ವೈರಸ್ ಏನು ಉಂಟು ಮಾಡುತ್ತೆ, ಡೆಂಗ್ಯೂ ಅನ್ನು ಉಂಟು ಮಾಡುತ್ತೆ. ಯಾವುದು? ಈಡಿಸ್ ಈಜಿಪ್ಟ್ ಎನ್ನುವಂಥ ಸೊಳ್ಳೆ. ಸೊ ಅದು ಸಹ ವೈರಸ್ನ ಒಂದು ವಾಹಕ ಆಗಿದೆ. ಅಂದರೆ ಈ ಒಂದು ರೋಗಗಳು ಬರಬೇಕಂದ್ರೆ, ಡೆಂಗ್ಯೂ ರೋಗ ಬರಬೇಕು ಅಂತಂದರೆ, ಮಲೇರಿಯಾ ರೋಗ ಬರಬೇಕು ಅಂತಂದರೆ, ಸೊ ಏನು ಇದು ಮಾಡ್ತಾ ಇದೆ, ಸೊ ನಮ್ಗೆ ನೇರವಾಗಿ ಸೂಕ್ಷ್ಮಜೀವಿಗಳು ಬರ್ತಾ ಇಲ್ಲ, ಯಾವುದೋ ಒಂದ್ರ ಮುಖಾಂತರ ಬರ್ತಾ ಇದ್ದಾವೆ. ಯಾವುವು? ಸೊ ಇಲ್ಲಿ ಸೊಳ್ಳೆ, ಸೊ ಇಲ್ಲಿ ಎರಡು ಕಡೆನೂ ಸೊಳ್ಳೆಗಳೇ ಇದ್ದಾವೆ. ಇನ್ನು ಅದೇ ರೀತಿಯಾಗಿ ಬೇರೆ ಬೇರೆ ರೀತಿಯ ಪ್ರಾಣಿಗಳಾಗಿರ್ಬೋದು, ಸಸ್ಯಗಳಾಗಿರ್ಬೋದು, ಸೊ ಈ ರೀತಿಯಾಗಿ ಬರ್ತಾವಲ್ವಾ. ಸೊ ಅವುಗಳನ್ನು ನಾವೆಂತ ಕರಿತೀವಿ, ವಾಹಕಗಳು ಅಂತ ಕರಿತಾ ಹೋಗ್ತೀವಿ. ಸೊ ಇಲ್ಲಿದೆ ಹೆಣ್ಣು ಅನಾಫಿಲಿಸ್ ಸೊಳ್ಳೆ. ಸೊ ಇದ್ರ ಮೇಲೆ ಸೊ ಒಂದು ಕೆಲವೊಂದು ಬಾರಿ ಹಲವಾರು ಬಾರಿ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಈ ಒಂದು ಎರಡೇ ಒಂದು ಸೊಳ್ಳೆಗಳ ಮೇಲೆ ಅತಿ ಹೆಚ್ಚಾಗಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅನಾಫಿಲಿಸ್ ಎನ್ನುವಂಥದ್ದು ಮತ್ತು ಈಡಿಸ್ ಈಜಿಪ್ಟ್ ಎನ್ನುವಂಥದ್ದು ಸೊಳ್ಳೆ. ಸೊ ಅದರ ಮೇಲೆ ನಿಮಗೆ ಹೆಚ್ಚಿನ ಗಮನ ಇರಲಿ.
ಇನ್ನು ಎಲ್ಲ ಸೊಳ್ಳೆಗಳು ನಿಂತ ನೀರಿನ ಮೇಲೆ ಸಂತಾನೋತ್ಪತ್ತಿ ಮಾಡ್ತವೆ. ಅದರಿಂದ ನಾವೇನು ಮಾಡಬೇಕು, ಕೂಲರ್ಗಳಲ್ಲಿ, ಟೈರ್ಗಳಲ್ಲಿ, ಹೂಕುಂಡಗಳಲ್ಲಿ ಎಲ್ಲ ಕಡೆನೂ ನೀರು ನಿಲ್ಲದಂತೆ ನೋಡ್ಕೋಬೇಕು. ಅವಾಗ ಏನಾಗುತ್ತೆ, ಈ ರೀತಿಯ ರೋಗಗಳನ್ನು ನಾವು ತಡೆಗಟ್ತಾ ಹೋಗ್ಬೋದು. ಅಂತಂದರೆ ಇಲ್ಲಿ ಈ ರೀತಿ ಮಾಡಿದಾಗ ನಮ್ಗೇನಾಗುತ್ತೆ, ಸೂಕ್ಷ್ಮ ಜೀವಿಗಳು ಒಂದು ಸ ತಮ್ಮ ಸಂತಾನೋತ್ಪತ್ತಿಯನ್ನು ಕಡಿಮೆ ಮಾಡ್ತವೆ. ಸೊ ಅವಾಗ ಏನಾಗುತ್ತೆ, ನಮಗೆ ರೋಗಗಳು ಹರಡೋದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈಗ ಸೂಕ್ಷ್ಮ ಜೀವಿಗಳು ನಮಗೆ ಶತ್ರು ಅಂತ ಹೇಳಿದ್ವಿ. ಹಾಗಾದರೆ ಅಲ್ಲಿ ಯಾವೆಲ್ಲ ಸಾಮಾನ್ಯ ರೋಗಗಳು ನಮಗೆ ಉಂಟಾಗ್ಬೋದು ಅನ್ನೋದು ನಾವೀಗ ನೋಡ್ತಾ ಹೋಗೋಣ. ಸೊ ಟೆಟ್ನ ದೃಷ್ಟಿಕೋನದಿಂದ ಇದು ಹೆವಿ ಇಂಪಾರ್ಟೆಂಟ್ ಪಾಯಿಂಟು. ಸೊ ಎಲ್ಲಿ ನಿಮಗೆ ಅಂಕಗಳು ಬರ್ತವೆ ಅಂತಂದರೆ ಈ ಒಂದು ಏರಿಯಾದಿಂದ ಹೆಚ್ಚಾಗಿ ನಿಮಗೆ ಪ್ರಶ್ನೆಗಳು ಬರ್ತವೆ, ಮತ್ತು ಈ ಒಂದು ಏರಿಯಾದಿಂದ ನೀವು ಸರಿಯಾಗಿ ಓದ್ಕೊಂಡಿದ್ದೆ ಅದರಲ್ಲಿ ನಿಮಗೆ ಅಂಕಗಳು ಬರ್ತಾ ಹೋಗ್ತವೆ. ಸೊ ನಮಗೆ ಏನು ನಾವು ನೋಡಬೇಕು ಅಂತಂದರೆ ಈಗ ಕ್ಷಯ ಅನ್ನೋದಿದೆ. ಸೊ ಕ್ಷಯ ನಮಗೆ ಉಂಟು ಮಾಡುವಂಥ ಸೂಕ್ಷ್ಮ ಜೀವಿ ಯಾವುದು ಅನ್ನೋದು ನಾವು ತಿಳ್ಕೊಂಡಿರ್ಬೇಕು. ಸೊ ಮತ್ತೆ ಅದನ್ನ ಹರಡುವ ಮಾರ್ಗ ಯಾವುದು ಅಂತ ತಿಳ್ಕೊಬೇಕು. ಸೊ ಅಂದರೆ ನಿಯಂತ್ರಿತ ಕ್ರಮಗಳು ಸಾಮಾನ್ಯವಾಗಿ ನಮಗೆ ಹೆಚ್ಚಾಗಿ ಕೇಳೋದಿಲ್ಲ. ಸಾಮಾನ್ಯವಾಗಿ ಕೇಳೋದೇನು, ಆ ರೋಗ ಯಾವ ಸೂಕ್ಷ್ಮ ಜೀವಿಯಿಂದ ಉಂಟಾಗುತ್ತೆ ಮತ್ತೆ ಯಾವ ರೀತಿಯಾಗಿ ಹರಡುತ್ತೆ ಅನ್ನೋದು ತಿಳ್ಕೊಬೇಕು. ಕ್ಷಯ ಬ್ಯಾಕ್ಟೀರಿಯಾದಿಂದ ಉಂಟಾಗುತ್ತೆ, ಗಾಳಿ ಮೂಲಕ ಹರಡುತ್ತೆ ಒಬ್ಬರಿಂದ ಒಬ್ಬರಿಗೆ. ದಡಾರನೂ ಆಗಿರ್ಬೋದು, ದಡಾರ ವೈರಸ್ಸಿಂದ ಉಂಟಾಗುತ್ತೆ, ಅದು ಗಾಳಿ ಮೂಲಕ ಹರಡುತ್ತೆ. ಸಿತಾಳೆ ಸಿಡುಬು ಗಾಳಿ ಮೂಲಕನೇ ಹರಡುತ್ತೆ, ಅದು ಸಹ ವೈರಸ್ ಒಂದು ವೈರಸ್ನಿಂದ ಉಂಟಾಗುವಂಥದ್ದು. ಪೋಲಿಯೋ ಪೋಲಿಯೋ ಸಹ ಇದು ಗಾಳಿ ಮತ್ತು ನೀರಿನ ಮೂಲಕ ಹರಡುತ್ತೆ, ಮತ್ತು ವೈರಸ್ನ ಮುಖಾಂತರ ಹರಡುವಂಥದ್ದಾಗಿದೆ. ಸೊ ಒಂದನ್ನು ನೆನ್ಪಿಟ್ಕೊಳ್ಳಿ, ವೈರಸ್ನ ಮುಖಾಂತರ ಯಾವೆಲ್ಲ ಹರಡ್ತಾವೋ ಅವುಗಳಿಗೆ ನಾವು ತಡೆಯೋದು ತುಂಬ ಕಷ್ಟ. ಸೊ ಅವಾಗೇನು ಮಾಡ್ತೀವಿ, ಲಸಿಕೆ ಹೆವಿ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಇಲ್ಲಿ ರೋಗಿಯನ್ನ ಈ ಸಂದರ್ಭದಲ್ಲಿ ಏನು ಮಾಡ್ಬೇಕಂತಂದ್ರೆ ಸಂಪೂರ್ಣವಾಗಿ ಪ್ರತ್ಯೇಕವಾಗಿ ಇರಿಸ್ಬೇಕು. ಅವಾಗ ರೋಗಿಗೆ ಸೇರಿದ ವಸ್ತುಗಳನ್ನು ಸಹ ಇದರಿಂದ ದೂರ ಇರಿಸ್ತೀವಿ. ಸೂಕ್ತ ವಯಸ್ಸಿಗೆ ಅವ್ರೇನು ಮಾಡ್ತೀವಿ, ಲಸಿಕೆಯನ್ನು ನೀಡ್ತೀವಿ. ಸೊ ಎಸ್ಪೆಷಲಿ ವೈರಸ್ಸಿಂದ ಬರುವಂಥದ್ದು. ಇನ್ನು ಕಾಲರ ಮತ್ತು ಕಾಲರ ಮತ್ತೆ ವಿಷಮಶೀತ ಜ್ವರ. ಸೊ ಇವೆಲ್ಲ ಸಾಮಾನ್ಯ, ಈ ವಿಷಮಶೀತ ಜ್ವರ ಸಾಮಾನ್ಯವಾಗಿ ಬರುತ್ತೆ. ಸೊ ಕಾಲರ ಮತ್ತೆ ವಿಷಮಶೀತ ಜ್ವರಗಳು ಎರಡೂ ಸಹ ಬ್ಯಾಕ್ಟೀರಿಯಾಗಳಿಂದ ಬರುವಂಥದ್ದು. ಸೊ ಇದು ಒಂದು ಸ ಇದು ಒಂದು ನೀರಿನ ಮುಖಾಂತರ ಹರಡುತ್ತೆ. ಮತ್ತೆ ಇದನ್ನ ಈ ರೀತಿ ಬಂದಂಥದ್ದು ಕಾಲರ ಅಥವಾ ವಿಷಮಶೀತ ಜ್ವರಗಳನ್ನು ನಾವು ಯಾವ ರೀತಿಯಾಗಿ ನಿಯಂತ್ರಣ ಮಾಡ್ಕೋಬೇಕಂತಂದ್ರೆ ವೈಯಕ್ತಿಕ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳೋದು. ಸೊ ಮನುಷ್ಯನಿಗೆ ಫಸ್ಟಿಗೆ ತನ್ನ ಜೊತೆಗೆ ವೈಯಕ್ತಿಕ ಸ್ವಚ್ಛತೆ ಇರಬೇಕು, ಜೊತೆಗೆ ತನ್ನ ಸುತ್ತಮುತ್ತಲೂ ಸಹ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಬೇಕು. ಆವಾಗ ಕೆಲವೊಂದಿಷ್ಟು ರೋಗಗಳನ್ನು ತಪ್ಪಿಸ್ಕೋಬೋದು. ಸೊ ಅದನ್ನ ಯಾವ್ಯಾವ ಅಂತಂದ್ರೆ ಕಾಲರ ಮತ್ತೆ ವಿಷಮಶೀತ ಜ್ವರ. ಇನ್ನು ಹೆಪಟೈಟಿಸ್ ಎ ಎನ್ನುವಂಥದ್ದು ಸಹ ಇದು ವೈರಸ್ನಿಂದ ಬರುವಂಥದ್ದು, ನೀರಿನ ಮುಖಾಂತರ ಹರಡುತ್ತೆ. ಸೊ ಇದಕ್ಕೆ ಸಾಮಾನ್ಯವಾಗಿ ಏನಂತಂದ್ರೆ ಕ ಕುದಿಸಿ ಆರಿಸಿದ ನೀರನ್ನ ಕುಡಿಬೇಕು. ಆವಾಗ ನಮ್ಗೆ ಏನಾಗುತ್ತೆ, ಸೊ ಈ ರೀತಿಯಂತ ಈ ವೈರಸ್ ಹೊರಟೋಗುತ್ತೆ. ಬಿಸಿ ನೀರು ಕುಡಿದ್ರೆ ಸಾಕು, ಹೆಪಟೈಟಿಸ್ ಎ ಅನ್ನುವಂಥ ವೈರಸ್ ಹೊರಟೋಗುತ್ತೆ. ಇನ್ನು ಮಲೇರಿಯಾ ಯಾವುದ್ರ ಮುಖಾಂತರ ಹರಡುತ್ತೆ? ಸೊ ನಾವೀಗಾಗಲೇ ನೋಡಿದ್ವಿ, ಮಲೆ ಮಳೆ ಮಲೇರಿಯಾ ಸೊಳ್ಳೆ ಮುಖಾಂತರ ಹರಡುತ್ತೆ. ಯಾವ ಸೊಳ್ಳೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈಗಾಗಲೇ ನಾನು ಅದನ್ನ ಒತ್ತಿ ಒತ್ತಿ ಎರಡು ಮೂರು ಬಾರಿ ಹೇಳಿದೆ ಪದೇ ಪದೇ. ಹಾಗಾದರೆ ಅಲ್ಲಿ ಬರುವಂಥ ಒಂದು ಸೂಕ್ಷ್ಮ ಜೀವಿಗಳು ಯಾವ ಅಂತಂದರೆ ಪ್ರೋಟೋಸೋವಾ. ಸೊ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಮಲೇರಿಯಾ ಯಾವುದೇ ಯಾವ ಒಂದು ಸೂಕ್ಷ್ಮ ಜೀವಿ ಮುಖಾಂತರ ಹರಡುತ್ತೆ ಅಂತಂದರೆ ಪ್ರೋಟೋಸೋವಾದ ಮುಖಾಂತರ ಹರಡುತ್ತೆ.
ಅದರಲ್ಲಿ ಬಳಸುವಂಥ ವಾಹಕ ಯಾವುದು ಅಂತ ಕೇಳಿದಾಗ ಸೊಳ್ಳೆ. ಆ ಸೊಳ್ಳೆ ಯಾವುದನ್ನ ಕಮೆಂಟ್ನ ಮಾಡಿ ಕಮೆಂಟ್ ಮಾಡ್ತಾ ಹೋಗಿ. ಸೊ ಸಾಮಾನ್ಯವಾಗಿ ಸೊಳ್ಳೆಯಿಂದ ಬರೋದನ್ನ ನಾವೇನು ಮಾಡ್ತೀವಿ? ಸೊ ಸೊಳ್ಳೆ ಪರದೆಗಳನ್ನ ಬಳಸ್ತೀವಿ, ವಿಕರ್ಷಕಗಳು, ಕೆಲವೊಂದು ಕೀಟನಾಶಕಗಳನ್ನ ಬಳಸ್ತಾ ಹೋಗ್ತೀವಿ. ಮತ್ತು ನಿಂತ ನೀರನ್ನು ಎಲ್ಲೂ ಸಹ ನಿಂತ ನೀರನ್ನ ಸುತ್ತಮುತ್ತ ನಿಂತ ನೀರನ್ನ ಎಲ್ಲಿ ಎಲ್ಲಿ ನೀರು ನಿಲ್ಲುತ್ತೋ ಅದೆಲ್ಲ ಸಹ ಅವಾಯ್ಡ್ ಮಾಡ್ತಾ ಹೋಗಬೇಕು. ಸೊ ಇಲ್ಲಿ ಇದಿಷ್ಟು ರೋಗಗಳು ನಮಗೆ ಬರ್ತಾ ಹೋಗ್ತವೆ. ಸೊ ಇದಿಷ್ಟು ಮನುಷ್ಯನಿಗೆ ಅಂತಾದರೆ ಇನ್ನು ಪ್ರಾಣಿಗಳಲ್ಲೂ ಸಹ ಕೆಲವೊಂದಿಷ್ಟು ರೋಗಗಳು ಬರ್ತವೆ. ಸೊ ಇದ್ರ ಮೇಲೆ ಸೊ ನಮಗೆ ಕೊನೆಯ ಒಂದು ಲಾಸ್ಟ್ ಒಂದು ಐದರಿಂದ ಆರು ವರ್ಷ ಹಿಂದಿನ ಒಂದು ಟೆಟ್ ಪತ್ರಿಕೆಯಲ್ಲಿ ಇದೇ ಒಂದು ರೋಗವನ್ನು ಕೇಳಿದ್ದಾರೆ. ಆಂಥ್ರಾಕ್ ಆಂಥ್ರಾಕ್ಸ್ ರೋಗ ಯಾವುದರಿಂದ ಬರುತ್ತೆ ಎನ್ನುವಂಥದ್ದು. ಸೊ ಆಂಥ್ರಾಕ್ಸ್ ಎನ್ನುವಂಥದ್ದು ಬ್ಯಾಕ್ಟೀರಿಯಾದಿಂದ ಉಂಟಾಗುತ್ತದೆ. ಸೊ ಬ್ಯಾಕ್ಟೀರಿಯಾ ಯಾವುದರಲ್ಲೂ ಯಾವ ಒಂದು ಜೀವಿಗೆ ಅದು ಹಾನಿ ಮಾಡ್ತಾ ಹೋಗುತ್ತೆ ಅಂತಂದರೆ ಒಂದು ಪ್ರಾಣಿಗಳಿಗೆ, ಪ್ರಾಣಿಗಳಲ್ಲೂ ಸಹ ಅನ್ನೋದು ಜಾನುವಾರುಗಳಿಗೆ ಹೆಚ್ಚಾಗಿ ಈ ರೋಗ ಉಂಟಾಗ್ತಾ ಹೋಗುತ್ತೆ. ನಾವು ಸಾಮಾನ್ಯವಾಗಿ ಜಾನುವಾರುಗಳಿಗೆ ಕಾಲುಬಾಯಿ ರೋಗ ಅಂತ ಬರ್ತಾ ಹೋಗುತ್ತೆ. ಸೊ ಅಲ್ಲಿ ಸಹ ಅದನ್ನ ನಾವು ಸಾಮಾನ್ಯವಾಗಿ ಆಂಥ್ರಾಕ್ಸ್ ಅಂತ ಕರಿತೀವಿ. ಆಂಥ್ರಾಕ್ಸ್ ಎನ್ನುವಂಥ ಬ್ಯಾಕ್ಟೀರಿಯಾದಿಂದ ಉಂಟಾಗುತ್ತೆ. ಇದು ಮಾನವ ಮತ್ತು ಜಾನುವಾರುಗಳಿಗೆ ತಗುಲುವ ಒಂದು ಭಯಾನಕ ರೋಗ ಆಗಿದೆ. ಈ ಆಂಥ್ರಾಕ್ಸ್ ಬ್ಯಾಕ್ಟಿ ಬ್ಯಾಕ್ಟೀರಿಯಾನ ಆವಿಷ್ಕರಿಸಿದವರು ಯಾರು ಅಂತಂದ್ರೆ ರಾಬರ್ಟ್ ಕೋಚ್ ಎನ್ನುವಂಥವ್ರು. ಸೊ ಆಂಥ್ರಾಕ್ಸ್ ರೋಗವನ್ನು ಉಂಟು ಮಾಡುವ ಬೆಸಿಲಸ್ ಆಂಥ್ರಾಕ್ಸಿಸ್ ಎನ್ನುವಂಥ ಬ್ಯಾಕ್ಟೀರಿಯಾವನ್ನ ಇವರು ಆವಿಷ್ಕರಣೆ ಮಾಡ್ತಾರೆ. ಸೊ ನಾವು ಇಲ್ಲಿಗೆ ಮೂರು ಜನ ವಿಜ್ಞಾನಿಗಳನ್ನ ನೋಡಿದ್ವಿ. ಸೊ ನೆಕ್ಸ್ಟ್ ನಾವು ಏನ್ ಮಾಡ್ತಾ ಹೋಗೋಣ ಅಂತಂದ್ರೆ ಸಸ್ಯಗಳಲ್ಲಿ, ಸೊ ಇಷ್ಟಿಷ್ಟು ಮನುಷ್ಯರಿಗಾಯ್ತು, ಪ್ರಾಣಿಗಳಿಗಾಯ್ತು, ಈಗ ಸಸ್ಯಗಳಿಗೆ ಏನೆಲ್ಲ ರೋಗಗಳನ್ನ ಹರಡ್ತವೆ ಅನ್ನೋದು ನೋಡ್ತಾ ಹೋಗೋಣ. ಸೊ ಇದು ಹೆವಿ ಇಂಪಾರ್ಟೆಂಟು. ಸೊ ಸಸ್ಯಗಳಲ್ಲಿ ಯಾವ್ದು ಅಂತಂದ್ರೆ citrus canker. So citrus canker ಅನ್ನುವಂಥದ್ದು ಯಾವೆಲ್ಲ ಹುಳಿ ಇರ್ತಾವೋ, ಫಾರ್ ಎಕ್ಸಾಂಪಲ್ ಟೊಮೆಟೊ ಆಗಿರ್ಬೋದು, ನಿಂಬೆ ಹಣ್ಣಾಗಿರ್ಬೋದು, ಅಲ್ಲೆಲ್ಲ ಸಿಟ್ರಸ್ ಕ್ಯಾಂಕರ್ ಅಂತ ರೋಗಗಳು ಬರ್ತವೆ. ಸೊ ಅಲ್ಲಿ ಯಾವ ಒಂದು ಸೂಕ್ಷ್ಮಜೀವಿ ಇರುತ್ತೆ ಅಂತಂದ್ರೆ ಬ್ಯಾಕ್ಟೀರಿಯಾ ಅಂತ ಸೂಕ್ಷ್ಮಜೀವಿ ಗಾಳಿಯ ಮುಖಾಂತರ ಆ ರೋಗವನ್ನು ಹರಡುತ್ತೆ. ಇನ್ನು ಗೋಧಿಗೆ ತುಕ್ಕು ರೋಗ ಅಂತ ಬರುತ್ತೆ, ಅದು ಶಿಲೀಂಧ್ರಗಳಿಂದ ಬರ್ತಾ ಹೋಗುತ್ತೆ. ಬೆಂಡೆ ಗಿಡಕ್ಕೆ ಹಳದಿ ನಾಳದ ಮೊಸಾಯಿಕ್ ರೋಗ ಬರುತ್ತೆ, ಇದು ವೈರಸ್ನಿಂದ ಬರುತ್ತೆ. ಆದರೆ ಈ ಒಂದು ರೋಗ ತುಂಬ ನಿಮಗೆ ಹೆಚ್ಚಾಗಿ ನೆನಪಿರಲಿ. ಸೊ ಈ ಒಂದು ಎರಡು ರೋಗಗಳು, ಸೊ ಯಾವ ಎಲ್ಲ ಸಹ ಇವು ಇಂಪಾರ್ಟೆಂಟೆ. ಅದ್ರ ಜೊತೆಗೆ ಆಹಾರ ವಿಷಮಯವಾಗುವಿಕೆ ಅಂತ ಕೊಟ್ಟಿದ್ದಾರೆ. ಸೊ ಆಹಾರ ವಿಷಮಯ ಆಗೋದು ಯಾವಾಗ, ಫುಡ್ ಪಾಯ್ಸನ್ ಯಾವಾಗ ಆಗುತ್ತೆ ಅಂತಂದರೆ ಯಾವಾಗ ನಾವು ಹೆಚ್ಚಿನ ಹೆಚ್ಚಿನ ಹೊತ್ತಾಗಿ ಆ ಆಹಾರವನ್ನು ಬಿಡ್ತೀವೋ, ಅದ್ರ ಜೊತೆಗೆ ಯಾವಾಗ ಆಹಾರವನ್ನು ತೆರೆದಿಡ್ತೀವೋ ಅವಾಗ ಏನಾಗುತ್ತೆ, ಸೂಕ್ಷ್ಮ ಜೀವಿಗಳು ಅದರ ಮೇಲೆ ವರ್ತನೆ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಆಹಾರ ಕೆಡ್ತಾ ಹೋಗುತ್ತೆ. ಆವಾಗ ಅಲ್ಲಿ ಏನಾಗುತ್ತೆ, ಆಹಾರ ವಿಷಮಯ ಆಗುತ್ತೆ. ಆ ಆಹಾರ ವಿಷಮಯ ಆಗಿರೋದ್ರಿಂದ ನಾವೇನ ತಿಂದರೆ ಏನಾಗುತ್ತೆ, ನಮಗೆ ಅದು ಬೇದಿಗಳಾಗಿರ್ಬೋದು, ಬೇದಿ ಆಗ್ಬೋದು, ಹೊಟ್ಟೆ ನೋವು ಬರೋದಾಗಿರ್ಬೋದು. ಆ ರೀತಿಯಾಗಿ ನಮಗೆ ನಮ್ಮ ದೇಹಕ್ಕೆ ಆಹಾರ ವಿಷಮಯ ಆಗ್ತಾ ಹೋಗುತ್ತೆ, ಜ್ವರನೂ ಬರ್ಬೋದು. ಅದಕ್ಕೆ ನಾವು ಡಾಕ್ಟರ್ ಹತ್ರ ಹೋದಾಗ ಏನಾಗ್ತಾರೆ, ಸೊ ಅಲ್ಲಿ ಫುಡ್ ಪಾಯ್ಸನಿಂಗ್ ಆಗಿದೆ ಅಂತ ಹೇಳ್ತಾರೆ. ಸೊ ಆ ಫುಡ್ ಪಾಯ್ಸನಿಂಗ್ಗೆ ಕಾರಣ ಯಾರು? ಸೂಕ್ಷ್ಮ ಜೀವಿಗಳೇ. ಇನ್ನು ನೆಕ್ಸ್ಟ್ ಆಹಾರ ಸಂರಕ್ಷಣೆ ಮಾಡೋದು. ಸೊ ಆಹಾರ ಸಂರಕ್ಷಣೆ ಮಾಡೋದು ಸಹ ನಾವು ಕೆಲವೊಂದಿಷ್ಟು ಬ್ಯಾಕ್ಟೀರಿಯಾಗಳಾಗಿರ್ಬೋದು, ಕೆಲವೊಂದಿಷ್ಟು ಸಾಮಾನ್ಯ ವಿಧಾನಗಳಿಂದ ನಾವು ಒಂದು ಕೆಲವೊಂದು ಇಷ್ಟು ವಿಧಾನಗಳ ಮುಖಾಂತರ ನಾವು ಆಹಾರವನ್ನು ಸಂರಕ್ಷಣೆ ಮಾಡ್ತಾ ಹೋಗ್ತೀವಿ ಸೂಕ್ಷ್ಮ ಜೀವಿಗಳಿಂದ. ಹಾಗಾದರೆ ಆ ವಿಧಾನಗಳು ಯಾವ ಅನ್ನೋದನ್ನ ಈಗ ನಾವು ಒಂದೊಂದು ನೋಡ್ತಾ ಹೋಗೋಣ. ಸೊ ಮೊದಲಿಗೆ ರಾಸಾಯನಿಕ ವಿಧಾನ. ಸೊ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಸೊ ಎಲ್ ಇದೇ ನಮಗೆ ಟೆಟ್ಗೆ ಹೆವಿ ಇಂಪಾರ್ಟೆಂಟ್ ಆಗುವಂಥದ್ದು. ಸೊ ರಾಸಾಯನಿಕ ವಿಧಾನ. ಸೊ ಏನಕ್ಕೆ ಅಂತಂತಂದರೆ ಉಪ್ಪು ಮತ್ತು ಖಾದ್ಯ ತೈಲಗಳನ್ನು ಸೂಕ್ಷ್ಮಜೀವಿಗಳ ಬೆಳವಣಿಗೆಯನ್ನು ತಡೆಗಟ್ಟಲು ಸಾಮಾನ್ಯವಾಗಿ ಬಳಸುವ ರಾಸಾಯನಿಕಗಳಾಗಿವೆ. ಆದ್ದರಿಂದ ಅವುಗಳನ್ನು ಸಂರಕ್ಷಕಗಳು ಅಂತ ಕರಿತೀವಿ. ಸೊ ಸಂರಕ್ಷಕಗಳು ಅಂತಂದ್ರೆ ಯಾವ್ಯಾವುದು ಅಂತಂದ್ರೆ ಉಪ್ಪು ಮತ್ತು ಖಾದ್ಯ ತೈಲಗಳು. ಸೂಕ್ಷ್ಮಜೀವಿಗಳ ದಾಳಿಯನ್ನು ತಡೆಗಟ್ಟಲು ನಾವು ಉಪ್ಪು ಅಥವಾ ಆಮ್ಲ ಸಂರಕ್ಷಕಗಳನ್ನು ಉಪ್ಪಿನಕಾಯಿಗೆ ಸೇರಿಸ್ತೇವೆ. ಯಾವ್ಯಾವು ಅಂತಂದ್ರೆ ಸಂರಕ್ಷಕಗಳು ಯಾವ್ಯಾವು ಅನ್ನೋದಾದ್ರೆ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ರಾಸಾಯನಿಕವಾಗಿ ಉಪ್ಪು ಮತ್ತು ಖಾದ್ಯ ತೈಲ ಅಂತ ಗೊತ್ತಾಯಿತು. ಆದರೆ ಅವುಗಳನ್ನು ನಾವು ಸೋಡಿಯಂ ಬೆನ್ಸೋಸೇಟ್ ಮತ್ತು ಸೋಡಿಯಂ ಮೆಲಾ ಮೆಟಾಬೈಸಲ್ಫೇಟ್ ಎನ್ನುವಂಥದ್ದು. ಸೊ ಇವೆರಡು ಪ್ರಮುಖ ಸಂರಕ್ಷಕ ಕಾರಕಗಳಾಗಿದ್ದಾವೆ. ಸೊ ಇದನ್ನು ಲಾಸ್ಟ್ ಒಂದು ಸೊ ಏನು ಈ ಒಂದು ಪ್ರೀವಿಯಸ್ ಇಯರಲ್ಲಿ ಆದಂಥ ಒಂದು ಎಕ್ಸಾಮಲ್ಲಿ ಕೇಳಿದರು ಸೋಡಿಯಂ ಬೆನ್ಸೋಯೇಟ್ ಬಗ್ಗೆ. ಸೊ ಸೋಡಿಯಂ ಬೆನ್ಸೋಯೇಟ್ ಅನ್ನುವಂಥದ್ದು ಏನು ಎನ್ನುವಂಥದ್ದು ಕೇಳಿದರು. ಅದು ಆಹಾರವನ್ನು ತ ಆಹಾರವನ್ನು ಸಂರಕ್ಷಿಸುವ ಒಂದು ಸಂರಕ್ಷಕ ಸೋಡಿಯಂ ಸೋಡಿಯಂ ಬೆನ್ಸೋಯೇಟ್. ಅದೇ ರೀತಿಯಾಗಿ ಸೋಡಿಯಂ ಮೆಟಾಬೈಸಲ್ಫೇಟ್ ಸಹ ಒಂದು ಆಹಾರವನ್ನು ಸಂರಕ್ಷಣೆ ಮಾಡುವಂಥ ಒಂದು ರಾಸಾಯನಿಕ ರಾಸಾಯನಿಕಗಳಾಗಿದ್ದಾವೆ. ಇನ್ನು ಅದರ ಜೊತೆಗೆ ಉಪ್ಪಿನಿಂದ ಸಹ ನಾವು ಅನೇಕ ಒಂದು ಅಡುಗೆ ಪದಾರ್ಥಗಳನ್ನು ಸಂರಕ್ಷಣೆ ಮಾಡ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್ ಮಾಂಸ ಆಗಿರ್ಬೋದು, ಮೀನನ್ನಾಗಿರ್ಬೋದು, ಅಲ್ಲಿಂದ ಏನು ಮಾಡ್ತೀವಿ ಅವುಗಳಿಗೆ ಉಪ್ಪನ್ನು ಸವರೋದ್ರ ಮುಖಾಂತರ ನಾವು ಆ ಒಂದು ಅಡುಗೆಯನ್ನು ಸಂರಕ್ಷಣೆ ಮಾಡ್ತಾ ಹೋಗ್ತೀವಿ. ಜೊತೆಗೆ ಸಕ್ಕರೆಯಿಂದ ಸಹ ಸಂರಕ್ಷಣೆ ಮಾಡ್ತಾ ಹೋಗ್ತೀವಿ. ಯಾವ ರೀತಿಯಾಗಿ ಜಾಮ್ ಆಗಿರ್ಬೋದು, ಜೆಲ್ಲಿ ಆಗಿರ್ಬೋದು, ಹಣ್ಣಿನ ರಸಗಳಾಗಿರ್ಬೋದು ಈ ಸಕ್ಕರೆಯಿಂದ ಸಂರಕ್ಷಿಸಲ್ಪಡುತ್ತವೆ. ಸಕ್ಕರೆಯು ತೇವಾಂಶದ ಪ್ರಮಾಣವನ್ನು ಕಡಿಮೆ ಮಾಡೋದ್ರ ಮೂಲಕ ಆಹಾರವನ್ನು ಹಾಳು ಮಾಡುವ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ತಡೆಗಟ್ತಾ ಹೋಗುತ್ತೆ. ಸಾಮಾನ್ಯವಾಗಿ ನೀವು ಜಾಮ್ ಮತ್ತು ಜೆಲ್ಲಿಗಳಲ್ಲಿ ನೋಡಿ, ಅಲ್ಲಿ ಒಂದು ತೇವಾಂಶ ಇರೋದೇ ಇಲ್ಲ, ತುಂಬ ನೀರಿನ ಅಂಶ ತುಂಬ ಕಡಿಮೆ ಇರುತ್ತೆ. ಸ್ವಲ್ಪ ಆ ರೀತಿಯಾಗಿ ದ್ರವ ರೂಪದಲ್ಲೂ ಇರೋದಿಲ್ಲ, ಘನರೂಪದಲ್ಲೂ ಇರೋದಿಲ್ಲ. ಸೊ ಅವಾಗ ಏನಾಗುತ್ತೆ ಅಂತಂದರೆ ಅಲ್ಲಿ ಈ ಒಂದು ಜಾಮ್ ಮತ್ತು ಜೆಲ್ಲಿಗಳು ಹೆಚ್ಚಿನ ದಿನವಾಗಿ ಇರ್ತವೆ. ಸೊ ಅದನ್ನ ಯಾವ್ದು ಸಂರಕ್ಷಣೆ ಮಾಡುತ್ತೆ ಅಂತಂದರೆ ಸಕ್ಕರೆ ಸಂರಕ್ಷಣೆ ಮಾಡುತ್ತೆ. ಇನ್ನು ಎಣ್ಣೆ ಮತ್ತು ವಿನಿಗರ್ಗಳಿಂದ ಸಂರಕ್ಷಣೆ. ಎಣ್ಣೆ ಮತ್ತು ವಿನಿರ್ಗ ವಿನಿಗರ್ಗಳು ಬಳಕೆಯು ಉಪ್ಪಿನಕಾಯಿಯ ಕೆಡುವಿಕೆಯನ್ನು ತಪ್ಪಿಸುತ್ತವೆ. ಸೊ ಉಪ್ಪಿನಕಾಯಿಯ ಕೆಡುವಿಕೆಯನ್ನು ಎಣ್ಣೆ ಮತ್ತು ವಿನಿಗರ್ಗಳು ತಪ್ಪಿಸ್ತವೆ. ಏಕೆಂದರೆ ಆ ಪರಿಸರದಲ್ಲಿ ಬ್ಯಾಕ್ಟೀರಿಯಾಗಳು ಬದುಕಲಾರವು. ತರಕಾರಿಗಳು, ಹಣ್ಣುಗಳು, ಮೀನು ಮತ್ತು ಮಾಂಸಗಳನ್ನು ಸಾಮಾನ್ಯವಾಗಿ ಈ ವಿಧಾನದಿಂದ ಸಂರಕ್ಷಿಸಲಾಗುತ್ತೆ. ಇನ್ನು ಶಾಖ ಮತ್ತು ತಂಪು ವಿಧಾನ. ಸೊ ಇದು ಹೆವಿ ಇಂಪಾರ್ಟೆಂಟ್ ಪಾಯಿಂಟು. ಸೊ ಇಲ್ಲಿ ಏನು ನೋಡ್ತೀವಿ ಅಂತಂದರೆ ಪಾಶ್ ಪಾಶ್ ಪಾಶ್ಚರೀಕರಣ ಎನ್ನುವಂಥದ್ದು ನೋಡ್ತಾ ಹೋಗ್ತೀವಿ. ಏನು ಈ ಪಾಶ್ಚರೀಕರಣ ಅನ್ನೋದು ನೋಡ್ತಾ ಹೋಗೋಣ ಅನ್ನೋದಾದರೆ, ಸೊ ಈಗ ನಾವು ಸಾಮಾನ್ಯವಾಗಿ ಹಾಲನ್ನು ಒಂದಿನ ಇಟ್ಟರೆ ಚೆನ್ನಾಗಿರುತ್ತೆ, ಎರಡನೇ ದಿನ ಇಟ್ಟಾಗ ಏನಾಗುತ್ತೆ ಅಂತಂದರೆ ಹಾಲು ಕೆಟ್ಟೋಗಿರುತ್ತೆ. ಯಾಕೆ ಅಂದರೆ ಅಲ್ಲಿ ಕೆಲವೊಂದಿಷ್ಟು ಸೂಕ್ಷ್ಮಜೀವಿಗಳ ವರ್ತನೆ ಆಗಿರುತ್ತೆ.
ಆದರೂ ನಮಗೆ ಪ್ಯಾಕೆಟಲ್ಲಿ ಬರುವಂಥ ಹಾಲು ನಮ್ಗೆ ಏನಾಗುತ್ತೆ, ಒಂದು ಏಳರಿಂದ ಎಂಟು ದಿನ ಇಟ್ಟರು ಸಹ ಚೆನ್ನಾಗೇ ಇರುತ್ತೆ. ಕಾರಣ ಏನು ಅಂತಂದರೆ ಅಲ್ಲಿ ಅಲ್ಲಿ ಹಾಲನ್ನು ಪಾಶ್ಚರೀಕರಣ ಮಾಡಿರ್ತಾರೆ. ಏನು ಈ ಪಾಶ್ಚರೀಕರಣ ಅಂತಂತಂದರೆ ಏನು ಮಾಡ್ತಾರೆ ಅಂತಂದರೆ ಹಾಲನ್ನು ಸಂಗ್ರಹಿಸಿಡುವಾಗ ಏನು ಮಾಡ್ತಾರೆ ಅಂತಂದರೆ ಪಾಶ್ಚರೀಕರಿಸಿದ ಹಾಲು ಹಾನಿಕಾರಕ ಸೂಕ್ಷ್ಮಜೀವಿಗಳಿಂದ ಮುಕ್ತವಾಗಿರೋದ್ರಿಂದ ಕುದಿಸದೆ ಅದನ್ನು ಸೇವಿಸಬಹುದು. ಏನು ಮಾಡ್ತಾರೆ ಅಂತಂದರೆ ಹಾಲನ್ನು ಮೊದಲಿಗೆ ಕಾಯಿಸ್ತಾರೆ. ಎಷ್ಟು ಡಿಗ್ರಿಯಲ್ಲಿ? ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಸುಮಾರು ಹದಿನೈದರಿಂದ ಮೂವತ್ತು ನಿಮಿಷಗಳ ಕಾಲ ಕಾಯಿಸ್ತಾರೆ. ಕಾಯಿಸಿದ ತಕ್ಷಣ ಏನು ಮಾಡ್ತಾರೆ ಅಂದರೆ ತಕ್ಷಣ ತಂಪುಗೊಳಿಸ್ತಾರೆ. ಫಾರ್ ಎಕ್ಸಾಂಪಲ್ ಈಗ ಅರ್ಥ ಮಾಡ್ಕೊಳ್ಳಿ, ಈಗ ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ಸಲ್ಲಿ ನೀರು ಕಾಯ್ತು ಕುದೀತಾ ಇದೆ, ಅಲ್ಲಿಗೆ ನೀವು ಒಂದು ಐಸ್ ಹಾಕಿದ ತಕ್ಷಣ ಏನಾಗುತ್ತೆ? ಸೊ ಅದೇನಾಗುತ್ತೆ, ಒಂದೇ ಸಲ ಬಸ್ ಅನ್ನತ್ತೆ. ಸೊ ಒಂದು ಒಂದು ರೀತಿಯಾಗಿ ವಿಕಾರವಾಗಿ ಆಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಹಾಲನ್ನು ಸಹ ಅದೇ ರೀತಿಯಾಗಿ ನಾವು ಏನು ಮಾಡ್ತೀವಿ, ಎಪ್ಪತ್ತು ಡಿಗ್ರಿ ತಾಪದಲ್ಲಿ ಹದಿನೈದರಿಂದ ಮೂವತ್ತು ನಿಮಿಷಗಳ ಕಾಲ ಕಾಸಿದ ನಂತರ ಏನಾಗುತ್ತೆ ಅಂತಂದರೆ ತಕ್ಷಣ ಅಲ್ಲಿ ತಂಪುಗೊಳಿಸ್ತಾರೆ. ತಂಪುಗೊಳಿಸಿ ಏನು ಮಾಡ್ತಾರೆ, ತಕ್ಷಣ ಪ್ಯಾಕ್ ಮಾಡಿಬಿಡ್ತಾರೆ. ಆ ಪ್ಯಾಕ್ ಮಾಡಿದಾಗ ಅದೇನಾಗುತ್ತೆ, ಹಾಲು ಪಾಶ್ಚರೀಕರಣ ಆಗುತ್ತೆ. ಈ ಒಂದು ಪ್ರಕ್ರಿಯೆಯನ್ನು ಪಾಶ್ಚರೀಕರಣ ಅಂತ ಕರಿತೀವಿ. ಸೊ ಇದನ್ನ ಯಾರು ಆವಿಷ್ಕಾರ ಮಾಡ್ತಾರೆ ಅಂತಂದ್ರೆ ಲೂಯಿಸ್ ಪ್ಯಾಶ್ಚರ್ ಎನ್ನುವಂಥವನು. ಸೊ ಅವನ ಹೆಸರನ್ನೇ ಕೊಡ್ತಾ ಹೋಗ್ತಾನೆ ಪಾಶ್ಚರೀಕರಣ ಎನ್ನುವಂಥದ್ದು. So next so next nitrogen ಸ್ಥಿರೀಕರಣ ಅನ್ನುವಂಥದ್ದಿದೆ. ಸೊ ಇಲ್ಲಿಂದ ಮುಂದಕ್ಕೆ ನಾನು ಇದನ್ನ ಪಾರ್ಟ್ ಟು ಆಗಿ ಮಾಡ್ತಾ ಹೋಗ್ತೇನೆ. ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಡಿಯೋ. ಇದೇ ರೀತಿ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.